ಕೊಟ್ಟಾಗ ಈ ಸರಿ
ಹೋದ ವರ್ಷ ಈ ವರ್ಷಕ್ಕೆ ಭಾರಿ ಇಂಪ್ರೂವ್ ಆಗಿದೆ ಸರ್ ನಮ್ಮದು.
ಏನೇನು ಇಂಪ್ರೂವ್ಮೆಂಟ್ ಆಗಿದೆ?
ಅಳ್ಕ ಉದ್ರೋದು ಇಂಪ್ರೂವ್ಮೆಂಟ್ ಆಗಿದೆ, ಸ್ವಾದೆ ಎಲ್ಲ ಆಗಿದೆ.
ಅಳ್ಳೋದ್ರದ್ದು ಡ್ರಾಪ್ ಆಗೋದು ಅವಾಯ್ಡ್ ಆಗಿದೆ, ಅಂಡೊಡ್ಕ ಆಗೋದು ಸಮಸ್ಯೆ ಕ್ಲಿಯರ್ ಆಗಿದೆ.
1000 ಗಿಡ.
ಏನಕ್ಕೋಸ್ಕರ ನಮ್ದು ಅಗ್ರಿಕಲ್ಚರ್ vestige ಅಗ್ರಿಕಲ್ಚರ್ ಪ್ರಾಡಕ್ಟ್ ಹಾಕ್ತಾ ಇದ್ರಿ?
ಇಲ್ಲೇ ಪಕ್ಕ ನಮ್ಮೂರ ಪಕ್ಕ ಬಾದಾಸನಹಳ್ಳಿಯವರು ಹಾಕ್ಸಿದ್ರು, ಅವ್ರಿಗೆ ಒಳ್ಳೆ ರಿಸಲ್ಟ್ ಬಂದಿತ್ತು.
ಓಕೆ ಓಕೆ,
ಆದ್ದರಿಂದ ನಾವು ಫಸ್ಟ್ ಟೈಮ್ ಹಾಕ್ತಾ ಇದ್ದೀವಿ.
ಎಷ್ಟು ಗಿಡ ಇದೆ?
ಒಳ್ಳೆ 2000 ಗಿಡ ಫಸ್ಟ್ ಟೈಮ್ ಹಾಕ್ತಾ ಇದ್ದೀವಿ.
2,000 ಗಿಡ ಇದೆ. Okay,
ಇದು ರಿಸಲ್ಟ್ ಬಂದರೆ ಮುಂದೆ ಮುಂದುವರ್ಸ್ಕೊಂಡು ಹೋಗ್ತೀವಿ.
thank you sir, thank you.
ಒಂದು ಸ್ವಲ್ಪ ಫಲವತ್ತಾಗಿ ದಪ್ಪಾಗಿ ಇದು ಬಂದಿದೆ.
ಚೆನ್ನಾಗಿ ಬಂದಿದೆ. ಲಾಸ್ಟ್ ಟೈಮ್ ಬಂದಾಗ ಸಾಕಷ್ಟು ಅಳ್ ಡ್ರಾಪ್ ಆಗಿತ್ತು, ಪ್ರತಿ ಗಿಡದಲ್ಲೂ ಅಳ್ ಡ್ರಾಪ್ ಆಗಿತ್ತು.
ಫಸ್ಟ್ ಹಳ್ಳು ಡ್ರಾಪ್ ಆಗಿತ್ತು.
ಈ ಸಾರಿ ಒಂದು ಗಿಡದಲ್ಲೂ ಅಳ್ ಡ್ರಾಪ್ ಆಗಿಲ್ಲ.
ಹಳ್ಳು ಡ್ರಾಪ್ ಆಗಿಲ್ಲ, ನಮಗೂ ಹಾಗೆ ಅನ್ನಿಸ್ತಾ ಇದೆ.
Okay, thank you sir.
ಹಾಂ ಸರ್, ಹಂಗಾಗಿನೇ ನಾನು ನಿಮಗೆ ಫೋನ್ ಮಾಡಿ ಈಗ ಕರೆದು ಮತ್ತೆ ನಾವು ಟ್ರೈ ಮಾಡ್ತಾ ಇರೋದು.
Yes, thank you sir, thank you so much. ಎಷ್ಟು ಗಿಡಕ್ಕೆ ನೀವು ಹಾಕ್ತಾ ಇದ್ದೀರಿ?
ನಾವು ಟೋಟಲ್ಲು 9,500 ಗಿಡಕ್ಕೆ ಹಾಕ್ತಾ ಇದ್ದೀವಿ.
ಓಕೆ, 3 ವರ್ಷ ಹಿಂದೆ ಹಾಕಿದ್ರಿ, ರಿಸಲ್ಟ್ ಹೇಗಿತ್ತು?
ಪ್ರಾಡಕ್ಟ್ ಚೆನ್ನಾಗಿದೆ, ರಿಸಲ್ಟು ಚೆನ್ನಾಗಿದೆ, ಇಳುವರಿ ಚೆನ್ನಾಗಿ ಬಂದಿದೆ.
ಸ್ನೇಹಿತರೆ ನಮಸ್ಕಾರ, ನನ್ನ ಹೆಸರು ರಾಜೇಗೌಡ ಅಂತ ಹೇಳಿ. ನಾನು ಇವತ್ತು ಅಗ್ರಿಕಲ್ಚರ್ ಪ್ರಾಡಕ್ಟ್ ಬಗ್ಗೆ ಇವತ್ತು ಮಾತಾಡಕ್ ಬಂದಿದ್ದೀನಿ. ಯಾಕೆಂದ್ರೆ ನಮ್ಮ ದೇಶದ ಬೆನ್ನೆಲುಬು ರೈತ ಅಂತ ಎಲ್ಲರೂ ಹೇಳ್ತಾ ಇರ್ತಾರೆ, ಆದ್ರೆ ರೈತರ ಬಗ್ಗೆ ಯಾರು ಕಾಳಜಿ ವಹಿಸಲ್ಲ. ಹಾಗಾಗಿ ರೈತರಿಗೆ ಇವತ್ತು ಏನೆಲ್ಲ ಕಷ್ಟಗಳು ಬರ್ತಾ ಇದೆ ಅಂತ ಹೇಳಿ ನಾವೆಲ್ಲ ಯೋಚನೆ ಮಾಡಿದಾಗ ಇವತ್ತು ಸಾಕಷ್ಟು ರೀತಿಯಲ್ಲಿ ಇವತ್ತು ಕಷ್ಟಗಳು ಬರ್ತಾ ಇದೆ ರೈತರಿಗೆ. ಬಟ್ ಎಲ್ಲರೂ ಕೂಡ ರೈತರಿಗೆ ಸಪೋರ್ಟ್ ಮಾಡ್ತೀನಿ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾರೆ, ಬಟ್ ಯಾರು ಸಪೋರ್ಟ್ ಮಾಡಲ್ಲ, ರೈತರ ಬಗ್ಗೆ ಯಾರು ಕೂಡ ಚಿಂತೆ ಮಾಡಲ್ಲ. ಹಾಗಾಗಿ ರೈತರಿಗೆ ಇವತ್ತು ನಾನಾ ರೀತಿಗಳಲ್ಲಿ ತೊಂದರೆ ಬರ್ತಾ ಇದೆ. ಕಾಲಕ್ಕೆ ಕಾಲಕ್ಕೆ ಮಳೆ ಬರ್ತಾ ಇಲ್ಲ, ಅದರ ಜೊತೆಗೆ ಸರಿಯಾದ ರೀತಿನಲ್ಲಿ ಗೊಬ್ಬರ ಸಿಗ್ತಾ ಇಲ್ಲ, ಅದ್ರ ಜೊತೆಗೆ ಸರಿಯಾದ ರೀತಿನಲ್ಲಿ ಬೀಜೋಪಚಾರ ಬೀಜಗಳು ಸಿಗ್ತಾ ಇಲ್ಲ. ಮತ್ತೆ ಎಲ್ಲಾ ರೀತಿನಲ್ಲೂ ಕೂಡ ತೊಂದರೆ ಅನುಭವಿಸ್ತಾ ಇರ್ತಕ್ಕಂಥ ವ್ಯಕ್ತಿ ರೈತ. ನೋಡಿ, ಯೋಚನೆ ಮಾಡಿ, ಸಾಕಷ್ಟು ರೀತಿನಲ್ಲಿ ಇಂಜಿನಿಯರ್ಗಳು ಸ್ಟ್ರೈಕ್ ಮಾಡ್ತಾರೆ, ಡಾಕ್ಟರ್ ಸ್ಟ್ರೈಕ್ ಮಾಡ್ತಾರೆ, ಅಥವಾ ಸಾಕಷ್ಟು ಬೇರೆ ಬೇರೆ ಜಾಬ್ ಇರ್ತಕ್ಕಂಥ ವ್ಯಕ್ತಿಗಳು ಸ್ಟ್ರೈಕ್ ಮಾಡ್ತಾರೆ. ಅವ್ರಿಗೆ ಬೇಕಾಗಿರ್ತಕ್ಕಂಥ ಸಿಗದೆ ಇದ್ದಾಗ ಸಾಕಷ್ಟು ಜನ ಸ್ಟ್ರೈಕ್ ಮಾಡ್ತಾರೆ. ಆದ್ರೆ ಯೋಚನೆ ಮಾಡಿ, ರೈತರ ಬಗ್ಗೆ ಯೋಚನೆ ಮಾಡಿ ಯಾರು ಸ್ಟ್ರೈಕ್ ಮಾಡಲ್ಲ. ಸೊ ಅದೇ ಏನಾದ್ರು ರೈತ ಒಂದು ತಿಂಗಳು ಅಥವಾ ಒಂದು ವರ್ಷ ಏನಾದ್ರೂ ಬೆಳೆ ಬೆಳೆಯಕ್ ಆಗಲ್ಲ ಅಂತ ಹೇಳಿ ಸ್ಟ್ರೈಕ್ ಮಾಡ್ಕೊಂಡ್ ಕೂತ್ಕೊಂಡ್ರೆ ಯಾವ ಡಾಕ್ಟರ್ಗೂ ಅನ್ನ ಸಿಗಲ್ಲ, ಯಾವ ಇಂಜಿನಿಯರ್ಗೂ ಅನ್ನ ಸಿಗಲ್ಲ. ಬಟ್ ಆದ್ರೆ ರೈತರ ಬಗ್ಗೆ ಇವತ್ತು ಕಾಳಜಿ ವಹಿಸಿದ್ರೆ ಖಂಡಿತ ರೈತರಿಗೆ ಅನುಕೂಲ ಆಗತ್ತೆ ಅಂತ ಹೇಳಿ ನಾನು ಈ ಒಂದು ಕಾನ್ಸೆಪ್ಟ್ ನ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು. Because ಯಾಕೆ ಅಂತಂದ್ರೆ ನಾನು ಕೂಡ ಒಬ್ಬ ರೈತರ ಮಗ ಆಗಿದ್ದು ರೈತರಿಗೆ ಏನೆಲ್ಲ ಕಷ್ಟಗಳು ಬರುತ್ತೆ ಅಂತ ಸ್ವತಃ ನೋಡಿ ಇವತ್ತು ರೈತರಿಗೆ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೂಡ ಸಪೋರ್ಟ್ ಮಾಡ್ಬೇಕು ಅಂತ ಹೇಳಿ ಈ ಒಂದು ಕಾನ್ಸೆಪ್ಟ್ ನ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ರೈಟ್, ಈಗ ನೋಡಿ, ಯೋಚನೆ ಮಾಡಿ, ಈ ಒಂದು ಪದಾರ್ಥಗಳ ಬಗ್ಗೆ ನಾನು ತಿಳಿಸ್ಕೊಳ್ಬೇಕು ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಸೊ ಈ ಒಂದು ಕಂಪ್ನಿ ಬಂದ್ಬಿಟ್ಟು vestige ಅಂತ ಹೇಳಿ. ಸೊ ಇದು ಸುಮಾರು 21 ವರ್ಷ ಕಂಪನಿ ಸ್ಟಾರ್ಟ್ ಆಗಿ 21 ವರ್ಷ ಆಗಿದೆ. ಇವತ್ತು ಭಾರತದಾದ್ಯಂತ 4500 ಬ್ರಾಂಚಸ್ಗಳು ಇವತ್ತು ಹೊಂದಿದೆ. ಅದ್ರ ಜೊತೆಗೆ ಲಕ್ಷಾಂತರ ಕೋಟ್ಯಾಂತರ ಜನ ವ್ಯಕ್ತಿಗಳಿಗೆ ಇವತ್ತು ಅನುಕೂಲನ ಮಾಡಿಕೊಟ್ಟಿದೆ. ಇದರ ಕಾನ್ಸೆಪ್ಟ್ ಏನಪ್ಪಾ ಅಂತಂದ್ರೆ, ಸೊ ಈ ಒಂದು ಕಂಪ್ನಿನಲ್ಲಿ ಒಂದು ಪ್ಲಾನ್ ಇದೆ. ಅದೇನಪ್ಪ ಪ್ಲಾನ್ ಅಂದ್ರೆ, ನಮ್ಮ ಹತ್ರ 18-19 ಕ್ಯಾಟಗರಿ ಪ್ರಾಡಕ್ಟ್ ಸಿಗುತ್ತೆ. ಅದರಲ್ಲಿ major agriculture product, health category product, ಈ ತರ ಸಾಕಷ್ಟು ಕ್ಯಾಟಗರಿ ಪ್ರಾಡಕ್ಟ್ಸ್ ಇದೆ. ಸೊ ಈ ಒಂದು ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ ರೈತರಿಂದ ಅಂದ್ರೆ ಕಂಪನಿಯಿಂದ ಡೈರೆಕ್ಟ್ ಆಗಿ ಕಸ್ಟಮರ್ಗಳಿಗೆ ಇವತ್ತು ಪದಾರ್ಥಗಳನ್ನ ಕೊಡ್ತಾ ಇದೆ. ಕಾರಣ ಇಷ್ಟೇ, ಇಲ್ಲಿ ಸಾಕಷ್ಟು ಜನ ಮಧ್ಯವರ್ತಿಗಳಿದ್ದಾರೆ. ಅಂಗಡಿಯವರು, retail shop, wholesale, distributor, stockist, C&F agency, plus advertisement, ಈ ತರ ಮಧ್ಯವರ್ತಿಗಳೆಲ್ಲ ಇದ್ದಾರೆ ಹೊರಗಡೆ. ಸೊ ಸಂಪ್ರದಾಯ ಮಾರುಕಟ್ಟೆನಲ್ಲಿ ಅವರೆಲ್ಲರಿಗೂ ಕೂಡ ಸೊ ಬಂಡವಾಳ ಹಾಕಿ ಲಾಭ ತಗೊಳ್ತಾ ಇದ್ದಾರೆ. ಆ ಲಾಭನ ಅವ್ರಿಗೆ ಕೊಡದೆ ಇಲ್ಲಿ ಕಸ್ಟಮರ್ಗಳಿಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಹೇಳಿ ಕಂಪನಿಯಿಂದ ಡೈರೆಕ್ಟ್ ಆಗಿ ಅಂದ್ರೆ ನೇರವಾಗಿ ಗ್ರಾಹಕರಿಗೆ ಇವತ್ತು ಪದಾರ್ಥಗಳನ್ನ ತಲುಪಿಸ್ಕೊಡ್ತಾ ಇದೆ ಕಂಪನಿ. ಸೊ ಈಗ ಕಂಪನಿ ಈ ತರ ಡೈರೆಕ್ಟ್ ಆಗಿ ಕೊಡ್ತಾ ಇರೋದ್ರಿಂದ ಇದು ಹೆಸರುವಾಸಿ ಆಗ್ತಾ ಇಲ್ಲ. ಬಟ್ ಆದ್ರೆ ಲಕ್ಷಾಂತರ ಕೋಟ್ಯಾಂತರ ಜನ ಇದನ್ನ ಬಳಸಿ ಇದು ಆಲ್ರೆಡಿ ರಿಸಲ್ಟ್ ಬಂದಿರತಕ್ಕಂಥ ಪದಾರ್ಥಗಳ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡ್ಬೋದು. ಸೊ ಇದರಲ್ಲಿ ನಾನು ಕೆಲವೊಂದು ಪದಾರ್ಥಗಳನ್ನ ನಿಮ್ಗೆ ಇದ್ರ ಬಗ್ಗೆ ತಿಳಿಸ್ಕೊಳಕ್ ಇಷ್ಟಪಡ್ತೀನಿ. ರೈತರುಗಳಿಗೆ ಯಾವ ರೀತಿ ಉಪಯೋಗ ಆಗ್ಲಿ ಅಂತ ಹೇಳ್ಬಿಟ್ಟು, ಯಾವ ರೀತಿ ಕಷ್ಟಗಳು ಬರ್ತಾ ಇದೆ, ಆ ಕಷ್ಟಗಳನ್ನ ಯಾವ ರೀತಿ ನಿವಾರಣೆ ಮಾಡ್ಬೇಕು ಅಂತ ಹೇಳಿ ಈ ಒಂದು ಕಂಪನಿಯವರು, ನಮ್ಮ ಕಂಪನಿಯವರು ಸೈಂಟಿಸ್ಟ್ಗಳ ನೇಮಕ ಮಾಡಿ ರಿಸರ್ಚ್ ಮಾಡಿ ಇವತ್ತು ಯಾವ ರೀತಿ ಅನುಕೂಲ ಮಾಡ್ಬೋದು ಅಂತ ಹೇಳಿ ತುಂಬಾ ವರ್ಷಗಳ ಕಾಲ ಸರ್ವೆ ಮಾಡಿದಾಗ ಸೊ ಈ ಒಂದು ಪದಾರ್ಥನ ತಯಾರು ಮಾಡ್ಕೊಟ್ಟಿದ್ದಾರೆ. ಯಾವ ತರ ಅನುಕೂಲ ಆಗ್ಲಿ ಅಂತಂದ್ರೆ ನೋಡಿ, ರೈತರು ಮೊದ್ಲೆಲ್ಲ ಸಾವಯವ ಕೃಷಿನಲ್ಲಿ ಪದ್ಧತಿನಲ್ಲಿ ಬೆಳೆ ಬೆಳೀತಾ ಇದ್ರು, ಕೊಟ್ಟಿಗೆ ಗೊಬ್ಬರ ಹಾಕ್ತಾ ಇದ್ರು, ಉಳುಮೆ ದನಗಳಲ್ಲಿ ಉಳುಮೆ ಮಾಡ್ತಾ ಇದ್ರು. ಬಟ್ ಈಗ ಏನಾಗ್ತಾ ಇದೆ ಅಂದ್ರೆ ಕೆಮಿಕಲ್ ತಗೊಂಡ್ ಬಂದು ಸೊ ಭೂಮಿಲಿ ಇರ್ತಕ್ಕಂಥ ಜೀವರಾಶಿಗಳೆಲ್ಲ ನಾಶ ಮಾಡ್ಬಿಟ್ಟಿದೀವಿ. ಅಂದ್ರೆ ಕೊಟ್ಟಿಗೆ ಗೊಬ್ಬರ ಹಾಕುವಾಗ ತುಂಬಾ ಚೆನ್ನಾಗಿತ್ತು, ಮಣ್ಣು ಸ್ಮೂತ್ ಆಗಿರ್ತಾ ಇತ್ತು, ಲಕ್ಷಾಂತರ ಕೋಟ್ಯಾಂತರ ಜೀವರಾಶಿಗಳು ಚೆನ್ನಾಗಿರ್ತಾ ಇತ್ತು. ಯಾವುದೇ ಬೆಳೆ ಬೆಳೆದ್ರು ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇತ್ತು, ರೋಗಗಳು ಕಡಿಮೆ ಬರ್ತಾ ಇತ್ತು, ಒಳ್ಳೆ ಇಳುವರಿ ಬರ್ತಾ ಇತ್ತು, ಪೌಷ್ಟಿಕವಾದ ಆಹಾರ ಸಿಗ್ತಾ ಇತ್ತು ನಮ್ಗೆ, ನಮ್ಮ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರ್ತಾ ಇತ್ತು, ಯಾವುದೇ ತರ ಕಾಯಿಲೆಗಳು ಬರ್ತಾ ಇಲ್ಲ ನಮ್ಗೆ, ಯಾವುದೇ ತರ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗ್ತಿಲ್ಲ. ನೋಡಿ, ಇತ್ತೀಚಿನ ದಿನಗಳಲ್ಲಿ ಮನುಷ್ಯನಿಗೆ ಸೊ ಲಕ್ಷ ಅಂದ್ರೆ ಹಾದಿಗೊಂದು ಬೀದಿಗೊಂದು ಹಾಸ್ಪಿಟಲ್ಗಳಾಗಿದೆ. ಮೊದ್ಲೆಲ್ಲ 100 ಕಿಲೋಮೀಟರ್ ಹೋದ್ರು ಒಂದು ಹಾಸ್ಪಿಟಲ್ ಸಿಗ್ತಾ ಇರ್ಲಿಲ್ಲ. ಯಾಕಂದ್ರೆ ಅವತ್ತು ಒಳ್ಳೆ ಫುಡ್ ತಿಂತಾ ಇದ್ರು, ಆರೋಗ್ಯವಾಗಿರ್ತಾ ಇದ್ರು. ಈಗ ಸೊ ಏನಾಗಿದೆ ಅಂದ್ರೆ ಸಾಕಷ್ಟು ರೀತಿ ಪ್ರಾಬ್ಲಮ್ಗಳು ಬರ್ತದೆ. BP, sugar, ಮಂಡಿ ನೋವು, ಥೈರಾಯ್ಡ್, ಈ ತರ ಸಾಕಷ್ಟು ಪ್ರಾಬ್ಲಮ್ಗಳು ಬರ್ತಾ ಇರೋದು ಯಾಕೆ ಅಂತಂದ್ರೆ ಕೆಮಿಕಲ್ ನಾವು ಯಾವಾಗ ಬಳಸಕ್ ಸ್ಟಾರ್ಟ್ ಮಾಡಿದ್ವಿ ಅಲ್ಲಿಂದ ಭೂಮಿನಲ್ಲಿ ಅಂದ್ರೆ ಪೌಷ್ಟಿಕತೆ ಕಡಿಮೆ ಆಯ್ತು. ನಾವು ಬೆಳೆಯಂತ ಬೆಳೆಗಳಲ್ಲೂ ಕೂಡ ಪೌಷ್ಟಿಕತೆ ಕಡಿಮೆ ಆಗಿದೆ. ಹಾಗಾಗಿ ಈಗ ಏನ್ ಮಾಡ್ಬೇಕಾಗಿದೆ ಅಂದ್ರೆ ನಾವು ಕೆಮಿಕಲ್ ನ ಅವಾಯ್ಡ್ ಮಾಡ್ಬೇಕು, ಕೆಮಿಕಲ್ ನ ಪೂರ್ತಿ ಸ್ಟಾಪ್ ಮಾಡ್ಬೇಕು. ಸಾವಯವ ಕೃಷಿನಲ್ಲಿ ಸೊ ರೈತರುಗಳಿಗೆ ಸೊ ಬೆಳೆಯೋದಕ್ಕೆ ನಾವು ಅನುಕೂಲ ಮಾಡ್ಕೊಡ್ಬೇಕು ಅಂತ ಹೇಳಿ ಈ ಒಂದು ಕಂಪ್ನಿಯವರು ಈ ಪದಾರ್ಥನ ರೆಡಿ ಮಾಡ್ಕೊಟ್ಟಿದ್ದಾರೆ. ಸೊ ಈ ಪದಾರ್ಥ ಏನ್ ಕೆಲಸ ಮಾಡುತ್ತೆ ಅಂತಂದ್ರೆ ಮೇಜರ್ ತುಂಬಾನೇ ಅವಶ್ಯಕತೆ ಇರ್ತಕ್ಕಂಥದ್ದು. ಇವತ್ತು ಬಹು ಬೇಡಿಕೆ ಇರ್ತಕ್ಕಂಥ ಪದಾರ್ಥ, ಆಲ್ ಓವರ್ ಇಂಡಿಯಾದಲ್ಲಿ ಇವತ್ತು ತುಂಬಾನೇ ಬೇಡಿಕೆ ಇರ್ತಕ್ಕಂಥ ಪದಾರ್ಥ. ಲಕ್ಷಾಂತರ ಜನ ಅಲ್ಲ, ಕೋಟ್ಯಾಂತರ ಜನ ಇದನ್ನ ಬಳಸಿ ಆಲ್ರೆಡಿ ರಿಸಲ್ಟ್ ಬಂದಿದೆ. ನೀವು ಇದನ್ನ ಬೇರೆ ಬೇರೆ ಇದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬೋದು. ರಿಸಲ್ಟ್ ಬಂದು ವಿಡಿಯೋನ ಇವತ್ತು ಸಾಕಷ್ಟು ಜನ ತೋರಿಸಿದ್ದಾರೆ. ಜೊತೆಗೆ ಇದನ್ನ ಏನ್ ಕೆಲಸ ಮಾಡುತ್ತೆ ನೋಡಿ, ಪ್ರತಿಯೊಬ್ಬ ರೈತರಿಗೂ ಇದು ಬೇಕಾಗಿದೆ. ಯಾಕಂದ್ರೆ ಮಣ್ಣು ತುಂಬಾನೇ ಗಟ್ಟಿಯಾಗಿದೆ. ಯಾವ ತರ ಗಟ್ಟಿಯಾಗಿದೆ ಅಂದ್ರೆ ಬಂಡೆ ಬಂಡೆ ಆದಂಗ ಆಗಿದೆ. ಯಾಕೆ? ಸೊ ಯಾವಾಗ ನಾವು ಕೆಮಿಕಲ್ ಬಳಸಕ್ ಸ್ಟಾರ್ಟ್ ಮಾಡಿದ್ವಿ, ಮಣ್ಣಲ್ಲಿರ್ತಕ್ಕಂಥ ಲಕ್ಷಾಂತರ ಕೋಟ್ಯಾಂತರ ಜೀವರಾಶಿಗಳು ಹಾಳಾಗಿದೆ. ಅಂದ್ರೆ ಕೆಮಿಕಲ್ ನ ಬಳಸಿ ಹಾಳಾಗಿದೆ. ಆ ಕೆಮಿಕಲ್ ಬಳಸಿ ಹಾಳಾಗಿ ಯಾವ ತರ ಹಾಳಾಗಿದೆ ಅಂದ್ರೆ ನೋಡಿ, ಆ ಜೀವರಾಶಿಗಳಲ್ಲಿ ಏನಾಗ್ತಿತ್ತು, ಮಣ್ಣಲ್ಲಿ ಓಡಾಡ್ತಾ ಇತ್ತು. ಮಣ್ಣಲ್ಲಿ ಓಡಾಡ್ಬೇಕಾದ್ರೆ ಏನಾಗ್ತಿತ್ತು, ಮಣ್ಣು ರೊಟೇಷನ್ ಆಗ್ತಾ ಇತ್ತು. ಮಣ್ಣು ರೊಟೇಷನ್ ಆದಾಗ ಏನಾಗ್ತಾ ಇತ್ತು, ಮಣ್ಣು ಉಡಿ ಉಡಿ ಆಗೋದು, ಪುಡಿ ಅಂದ್ರೆ ಸ್ಮೂತ್ ಆಗೋದು. ಮಣ್ಣು ಸ್ಮೂತ್ ಆದಾಗ ನೀವು ಯಾವುದೇ ಬೆಳೆ ಬೆಳೆದ್ರು ಕೂಡ ಅದು ಬೇರೆ ಚೆನ್ನಾಗಿ ಡೆವಲಪ್ಮೆಂಟ್ ಆಗೋದು, ಗ್ರೋತ್ ಆಗೋದು, ಉದ್ದ ಆಳ ಅಗಲ ಚೆನ್ನಾಗಿ ಡೆವಲಪ್ಮೆಂಟ್ ಆಗೋದು. ಸೊ ಎಷ್ಟು ಬೇರ್ ಚೆನ್ನಾಗಿರ್ತಾ ಇತ್ತು ಅಷ್ಟು ಮೇಲ್ಗಡೆ ಚೆನ್ನಾಗಿ ಡೆವಲಪ್ಮೆಂಟ್ ಆಗೋದು. ಎರಡನೇದಾಗಿ ಮಣ್ಣು ಸ್ಮೂತ್ ಆದಷ್ಟು ನೀರು ತೇವಾಂಶ ನೀಟಾಗಿ ಹಿಡಿದಿಟ್ಕೊಳ್ಳುವಂತ ಕೆಲಸ ಆಗ್ತಾ ಇತ್ತು, ಯಾವುದೇ ಕಾರಣಕ್ಕೂ ಬೇಗ ಡ್ರೈ ಆಗ್ತಾ ಇರ್ಲಿಲ್ಲ. ಜೊತೆಗೆ ಮಣ್ಣು ಸ್ಮೂತ್ ಆದಷ್ಟು ನಾವು ಹಾಕುವಂತ ಗೊಬ್ಬರ ಯಾವುದೇ ತರ ಗೊಬ್ಬರ ಆದ್ರೂ ಕೂಡ ಮಣ್ಣಲ್ಲಿ ಮಿಶ್ರಣ ಆಗುವಂಥದ್ದು, ಅದು ಸಾರಾಂಶ ನೀಟಾಗಿ ಬೇರುಗಳಿಗೆ ಸರ್ಕ್ಯುಲೇಟ್ ಆಗ್ತಾ ಇತ್ತು. ಯಾವಾಗ ಬೇರ್ ಚೆನ್ನಾಗಿ ಬಿಟ್ಕೊಂಡಾಗ, ಭೂಮಿ ಸ್ಮೂತ್ ಆಗಿದ್ದು ಬೇರ್ ಚೆನ್ನಾಗಿ ಬಿಟ್ಕೊಂಡಾಗ, ಅದ್ರ ಜೊತೆಗೆ ಮಣ್ಣಲ್ಲಿ ಮಿಶ್ರಣ ಆದಾಗ. ನೋಡಿ ಇವತ್ತು ಏನಾಗಿದೆ ಅಂತಂದ್ರೆ, ನಾವ್ ಯಾವಾಗ ಕೆಮಿಕಲ್ ನ ಬಳಸಕ್ ಸ್ಟಾರ್ಟ್ ಮಾಡಿದ್ವಿ, ಸೊ ಅಲ್ಲಿ ಜೀವರಾಶಿಗಳಲ್ಲಿ ಏನಾಯ್ತು ಅಂದ್ರೆ ನಾಶ ಆಗಿದೆ. ಜೊತೆಗೆ ಮೊದ್ಲೆಲ್ಲ ದನಗಳಲ್ಲಿ ಉಳುಮೆ ಮಾಡ್ತಾ ಇದ್ವಿ, ಇವತ್ತೆಲ್ಲ ಮಿಷಿನರೀಸ್ ಬಂದಿದೆ, ಟ್ರಾಕ್ಟರ್ ಬಂದಿದೆ. ಟ್ರಾಕ್ಟರ್ ಉಳುಮೆ ಮಾಡಿದಾಗ ಲಕ್ಷಾಂತರ ಕೋಟ್ಯಾಂತರ ಜೀವರಾಶಿಗಳು ಮಾರಣ ಹೋಮ ಆಗ್ತಾ ಇದೆ. ನೋಡಿ ಯೋಚನೆ ಮಾಡಿ, ಈಗ ಆ ಪದ್ಧತಿನ ಚೇಂಜ್ ಮಾಡಿ ಸಾವಯವ ಕೃಷಿ ಬರಬೇಕು ಅಂತಂದ್ರೆ ನೋಡಿ ಜೀವರಾಶಿಗಳನ್ನ ಉಳಿಸ್ಬೇಕು. ಜೀವರಾಶಿಗಳು ಯಾವ ತರ ಕೆಲಸ ಮಾಡ್ತಾರೆ ಅವಾಗ್ಲೇ ಹೇಳಿದೆ ನಾನು ನಿಮ್ಗೆ. ಸೊ ಜೀವರಾಶಿಗಳು ಜಾಸ್ತಿ ನಮ್ಮ ಭೂಮಿನಲ್ಲಿ ಇಲ್ಲದೆ ಇರೋ ಕಾರಣ ಏನಾಗಿದೆ ಅಂತಂದ್ರೆ ಅದ್ರ ಪ್ರೊಸೆಸಿಂಗ್ ಏನಾಗಿದೆ, ಸ್ಟಾಪ್ ಆಗಿದೆ, ಉಳುಮೆ ಮಾಡ್ತಾ ಇಲ್ಲ. ಸೊ ಯಾವ ತರ ಅಂತಂದ್ರೆ ಜೀವರಾಶಿಗಳು ಓಡಾಡ್ತಾ ಇಲ್ಲ, ಓಡಾಡ್ತಾ ಇರೋದ್ರಿಂದ ಭೂಮಿ ಏನಾಗ್ತಾ ಇದೆ, ಕಂಪ್ರೆಷನ್ ಆಗಿದೆ, ಗಟ್ಟಿಯಾಗಿದೆ. ಗಟ್ಟಿಯಾಗಿರೋದ್ರಿಂದ ಯಾವುದೇ ತರ ನಾವು ಸಸಿ ಹಾಕಿದ್ರು ಕೂಡ ಬೇರ್ ಬಿಟ್ಕೊಳಕ್ ಆಗ್ತಾ ಇಲ್ಲ, ಭೂಮಿ ಗಟ್ಟಿಯಾಗಿರೋದ್ರಿಂದ. ನೋಡಿ ಬೇರ್ ಬಿಟ್ಕೊಳ್ಳಿಲ್ಲ ಅಂದ್ರೆ ಗಿಡ ಡೆವಲಪ್ಮೆಂಟ್ ಆಗಲ್ಲ. ಜೊತೆಗೆ ಇನ್ನೊಂದೇನಪ್ಪಾ ಅಂದ್ರೆ ನಾವು ನೀರ್ ಹಾಯಿಸಿದ್ರೆ ಭೂಮಿ ಗಟ್ಟಿ ಇರೋದ್ರಿಂದ ನೀರು ಭೂಮಿ ಆಳಕ್ಕೆ ಹೋಗ್ತಾ ಇಲ್ಲ, ಸೊ ಭೂಮಿ ಪದರಗಳು ನೆನೀತಾ ಇಲ್ಲ, ತೇವಾಂಶ ಹಿಡ್ದು ಅಂದ್ರೆ ಬೇಗ ಡ್ರೈ ಆಗ್ತಾ ಇದೆ. ಜೊತೆಗೆ ನಾವು ಹಾಕಂತ ಗೊಬ್ಬರ ಭೂಮಿ ಗಟ್ಟಿಯಾಗಿರೋದ್ರಿಂದ ನೋಡಿ ಬಂಡೆ ತರ ಇದೆ ಭೂಮಿ. ಸೊ ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀನಿ. ಮುಂಚೆ ನಾನು ಮೊದ್ಲೆಲ್ಲ ಮಳೆ ಬಂದಾಗ ನಾವೇನಾದ್ರೂ ಜಮೀನ್ಗೆ ಹೋದ್ರೆ ಅಟ್ಲೀಸ್ಟ್ ಮಳೆ ಬಂದು ನೆಕ್ಸ್ಟ್ ಡೇ ನೀವು ಬೆಳಗ್ಗೆ ನೀವು ಜಮೀನ್ಗೆ ಹೋದ್ರೆ ಒಂದ್ 2ರಿಂದ 3 ಅಡಿ ಕಾಲು ಒಳಗಡೆ ಹೋಗೋದು ಭೂಮಿ ಒಳಗಡೆ, ಅಷ್ಟು ಸ್ಮೂತ್ ಆಗಿತ್ತು ಮೊದ್ಲೆಲ್ಲ, ಯಾವಾಗ ಕೆಮಿಕಲ್ ಹಾಕೋದಕ್ಕಿಂತ ಮುಂಚೆ. ಈಗ ಏನಾಗಿದೆ ಅಂದ್ರೆ ಕೆಮಿಕಲ್ ಹಾಕಿದ್ಮೇಲೆ ಈಗೇನಾಗಿದೆ, ಮಳೆ ಬಂದು ಅರ್ಧ ಗಂಟೆ ಬಿಟ್ಟು ನೀವೇನಾದ್ರೂ ಭೂಮಿಗೆ ಹೋದ್ರೆ ಅರ್ಧ ಇಂಚು ಕೂಡ ಕೆಳಗಡೆ ಹೋಗಲ್ಲ, ಅಷ್ಟು ಗಟ್ಟಿಯಾಗಿದೆ. ನೋಡಿ ಯೋಚನೆ ಮಾಡಿ, ಅಷ್ಟು ಗಟ್ಟಿಯಾಗಿರ್ತಕ್ಕಂಥ ಜಮೀನಲ್ಲಿ ನೀವು ಯಾವುದೇ ತರ ಬೆಳೆ ಬೆಳೆದ್ರೆ ಅದ್ರ ಬೇರು ಡೆವಲಪ್ಮೆಂಟ್ ಆಗ್ತಿಲ್ಲ, ಹೊಸ ರೂಟ್ಸ್ ಬರ್ತಾ ಇಲ್ಲ, ಜೊತೆಗೆ ನೀರು ಆಳಕ್ಕೆ ಹೋಗ್ತಾ ಇಲ್ಲ, ತೇವಾಂಶ ಬೇಗ ಡ್ರೈ ಆಗ್ತಾ ಇದೆ, ಫುಲ್ ಗಟ್ಟಿಯಾಗಿದೆ ಭೂಮಿ. ನೀವು ಹಾಕಂತ ಗೊಬ್ಬರ ಬೇಕಾದ್ರೆ ಅಬ್ಸರ್ವೇಷನ್ ಮಾಡಿ, ಯಾವುದೇ ತರ ಗೊಬ್ಬರ ಹಾಕಿದ್ರೆ ಒಂದ್ ವಾರ ಅಥವಾ 15 ದಿನ ಬಿಟ್ಟು ನೀವು ನೋಡಿ ಆ ಗೊಬ್ಬರ ಹಂಗೆ ಇರುತ್ತೆ, ಯಾವುದೇ ಕಾರಣಕ್ಕೂ ಕರ್ಗಿರಲ್ಲ. ಅಂದ್ರೆ ಅದು ಡಿಕಂಪೋಸ್ ಆಗಲ್ಲ, ಯಾವುದೇ ಕಾರಣಕ್ಕೂ ಮಿಶ್ರಣ ಆಗಲ್ಲ ಭೂಮಿನಲ್ಲಿ. ನೋಡಿ ಯೋಚನೆ ಮಾಡಿ, ನಾವ್ ಏನೇ ಸಾಹಸ ಮಾಡಿದ್ರು ಕೂಡ, ಕಷ್ಟಪಟ್ಟರು ಕೂಡ ಇವತ್ತು ಶ್ರಮ ಜಾಸ್ತಿ ಆಗ್ತಾ ಇದೆ, ಖರ್ಚು ಜಾಸ್ತಿ ಆಗ್ತಾ ಇದೆ, ಟೈಮ್ ಜಾಸ್ತಿ ತಗೊಳ್ತಾ ಇದೆ. ಇವತ್ತಿನ ಲೇಬರ್ ಕಾಸ್ಟ್ ಅಲ್ಲಿ ತುಂಬಾ ಲಾಸ್ ಆಗ್ತಾ ಇದೆ. ಯಾವುದೇ ಕಾರಣಕ್ಕೂ ಬೆಳೆ ಇಳುವರಿ ತೆಗಿಯಕ್ ಆಗ್ತಾ ಇಲ್ಲ. ಜೊತೆಗೆ ನಮ್ಗೆ ಯಾವುದೇ ಕಾರಣಕ್ಕೂ ರೇಟ್ ಕೂಡ ಸಿಗ್ತಾ ಇಲ್ಲ ಸರಿಯಾದ ರೀತಿನಲ್ಲಿ. ಜೊತೆಗೆ ನಮ್ಗೆ ಲಾಭದಾಯಕ ಬೆಳೆ ಯಾವ್ದು ಕೂಡ ಬರ್ತಾ ಇಲ್ಲ ನಮ್ಗೆ. ಹಾಗಾಗಿ ಈ ಒಂದು ಕಂಪ್ನಿಯವರು ಇವತ್ತು ಲಕ್ಷಾಂತರ ಕೋಟ್ಯಾಧಿಪತಿ ಜನಕ್ಕೆ ಉಪಯೋಗ ಆಗ್ಲಿ ಅಂತ ಹೇಳಿ the best product ನ ಇವತ್ತು ರೆಡಿ ಮಾಡ್ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಗತ್ತೆ. ಆ ಪ್ರಾಡಕ್ಟ್ ಬಗ್ಗೆ ಡೆಮೋ ಕೊಡ್ತೀನಿ, ಬನ್ನಿ ಸ್ನೇಹಿತರೆ ನೋಡೋಣ. ನಿಮ್ಗೆ ಇದು ಪ್ರತಿಯೊಬ್ಬ ರೈತರಿಗೂ ಇದು ಬೇಕಾಗಿದೆ. ಯಾಕಂದ್ರೆ ಪ್ರತಿಯೊಂದು ಜಮೀನಿಗೂ ಇದು ಉಪಯೋಗ ಆಗುತ್ತೆ, ಪ್ರತಿಯೊಂದು ಬೆಳೆಗೂ ಇದು ಉಪಯೋಗ ಆಗುತ್ತೆ. ಕಡಿಮೆ ಖರ್ಚಿನಲ್ಲಿ ಒಳ್ಳೆ ಆದಾಯವಾಗಿರ್ತಕ್ಕಂಥ ಒಳ್ಳೆ ಏನು ಬಲಿಷ್ಠವಾಗಿ ಬೆಳೆಯಂತ ಬೆಳೆನ ನೀವು ಬೆಳಿಬೋದು. ಕಡಿಮೆ ಖರ್ಚಲ್ಲಿ ಆದಾಯನ ಜಾಸ್ತಿ ಮಾಡ್ಕೋಬಹುದು, ಶ್ರಮ ಕಡಿಮೆ ಆಗುತ್ತೆ, ಟೈಮ್ ಸೇವ್ ಆಗುತ್ತೆ, ಖರ್ಚು ಕಡಿಮೆ ಆಗುತ್ತೆ, ಜೊತೆಗೆ ಲೇಬರ್ ಕಾಸ್ಟ್ ಕೂಡ ನಿಮ್ಗೆ ಉಳಿತಾಯ ಮಾಡ್ಕೊಳ್ಳುವಂತ ಪದಾರ್ಥ ಇದು. ಸೊ ಹಾಗೆ ಇದ್ರ ಬಗ್ಗೆ ಡೆಮೋ ಕೊಡ್ತೀನಿ, ಬನ್ನಿ ಸ್ನೇಹಿತರೆ ನೋಡೋಣ. ಇದೇನ್ ಕೆಲಸ ಮಾಡುತ್ತೆ ಅಂತ ಹೇಳ್ತೀನಿ ನಾನು.
ಅದು ಬಿಟ್ರೆ ಮುಖ್ಯವಾದ ನೀರನ್ನು ನಾವು ಬಳಸೋದು. ಅಂದ್ರೆ ನಾವು ಅಗ್ರಿಕಲ್ಚರ್ farming ಎಲ್ಲ ಮಾಡ್ಬೇಕಂದ್ರೆ ಮುಖ್ಯವಾಗಿ ನಮ್ಮ ಮಣ್ಣು, ಜಲ, ನೀರು, ನೀರಿನಲ್ಲಿ
ನೋಡಿ ಸ್ನೇಹಿತರೆ, ಇದು ಜಸ್ಟ್ ಒಂದು 4ರಿಂದ 5 ಗ್ರಾಮ್ ನಾನು ಪದಾರ್ಥ ತಗೊಂಡಿದ್ದೀನಿ. ನೋಡಿ, ಇದು ಮುಟ್ತೀನಿ, ಇದು ಹೇಗಿದೆ ಅಂದ್ರೆ ಸೊ ಒಂಥರ ರವೆ ಟೈಪ್ ಇದೆ ಇದು. ಇದು ಜೆಲ್ ಆಗುತ್ತೆ. ಯಾವ ತರ ಇದು ಕೆಲಸ ಮಾಡುತ್ತೆ ಅಂತ ನಾನು ತೋರಿಸ್ತೀನಿ.
ಇದು ಒಂದು
ಇಷ್ಟೇ ಪದಾರ್ಥ 4ರಿಂದ 5 ಗ್ರಾಮ್ ಅಷ್ಟೇ ಇದೆ. ಎಷ್ಟು ನೀರು ಹಿಡಿಯುತ್ತೆ ಅಂತ ನಾನು ನೋಡೋಣ, ಎಷ್ಟು ನೀರು ಅಬ್ಸರ್ವೇಷನ್ ಮಾಡುತ್ತೆ ಅಂತ ನೋಡೋಣ ಈಗ.
ಮೊನ್ನೆ ನಾನು ಕೋಲಾಪುರದಲ್ಲಿ
ಓಕೆ, ಇದಕ್ಕೆ ನಾನು ನೀರು ಹಾಕ್ತೀನಿ ಸ್ನೇಹಿತರೆ. ಇದು 1 ಲೀಟರ್ ನೀರಿದೆ.
ಸ್ವಾಮೀಜಿ
ಓಕೆ, ನಿಮ್ಮ ಅನಿಸಿಕೆ ನೀವು ಹೇಳಿ. ನನ್ನ ಪ್ರಕಾರ ನಾನು ಕೂಡ ಫಸ್ಟ್ ನೋಡಿದಾಗ ಇದನ್ನ ಒಂದು 50ರಿಂದ 60 ml ನೀರು ಹಿಡಿಯುತ್ತೆ ಅಂತ ಅನ್ಕೊಂಡಿದ್ದೆ. ಬಟ್ ಆದ್ರೆ ಇದು ನೀರು ಹಾಕ್ತಾ ಹೋಗ್ತೀನಿ ನೋಡಿ ಯಾವ ತರ ನೀರು ಅಬ್ಸರ್ವೇಷನ್ ಮಾಡುತ್ತೆ ಅಂತ ಹೇಳಿ.
ಬಳಸಿ ಖುದ್ದಾಗಿ ಒಂದು ಸ್ಟೇಜ್ ಅಲ್ಲಿ ನಿಂತು
ಸ್ನೇಹಿತರೆ ನೋಡಿ, ಕಾಣಿಸ್ತಾ ಇದೆ ಅಂದ್ಕೊಳ್ತೀನಿ.
ನೀರಿನ ಬಗ್ಗೆ ಕಾಳಜಿ ಕೊಟ್ಟು ಈ ಡಿವೈಸ್ ಯೂಸ್ ಮಾಡಿ ಇದರಿಂದ ಲಾಭ ಇದೆ ಅಂತ ಅವರೇ ಹೇಳೋದು.
ಜಸ್ಟ್ 5 ಗ್ರಾಮ್ ಅಷ್ಟೇ ಹಾಕಿರ್ತಕ್ಕಂಥದ್ದು.
ಅಂದ್ರೆ ಕದಲೀವನ ಸ್ವಾಮಿಗಳು ಮಾಡಿದಾಗ ಗೊತ್ತಿರುತ್ತೆ, ಅವರು ಟೆಸ್ಟ್ ಮಾಡಿ ಅವಾಗ ಹೇಳೋದು.
ಸ್ನೇಹಿತರೆ ನೋಡಿ, ಇದು ಭೂಮಿನ ಸ್ಮೂತ್ ಮಾಡುತ್ತೆ. ನೀವು 2ರಿಂದ 3 ಬಾರಿ ನೀರ್ ಹಾಯಿಸೋ ಜಾಗದಲ್ಲಿ 1 ಬಾರಿ ನೀರ್ ಹಾಯಿಸಿದ್ರೆ ಸಾಕು, ತೇವಾಂಶನ ಹಿಡಿದಿಟ್ಕೊಳ್ಳೋಂಥ ಕೆಲಸ ಮಾಡುತ್ತೆ, ಬೇಗ ಡ್ರೈ ಆಗಲ್ಲ.
ಈಗ ನಾನು ಈಗಾಗಲೇ ಒಂದು ರೇಟ್
ಓಕೆ, ಅದೆಂತ ಭೂಮಿ ಆದ್ರೂ ಕೂಡ ಇದು ಮಿಶ್ರಣ ಆಗುತ್ತೆ. ಕಲ್ ಭೂಮಿ ಆಗಿರ್ಲಿ, ಗಡ್ಸ್ ಭೂಮಿ ಆಗಿರ್ಲಿ, ಏರುಪೇರಾಗಿರ್ತಕ್ಕಂಥ ಭೂಮಿ ಆಗಿರ್ಲಿ, ಯಾವುದೇ ಬೆಳೆಗೆ ಬೇಕಾದ್ರೂ ಕೂಡ ನೀವು ಬೆಳೆಸ್ಬೋದು. ಅಂಡ್ ಎಲ್ಲಾ ಬೆಳೆಗೂ ಕೂಡ ಇದು ಬರುತ್ತೆ ನಿಮ್ಗೆ. ಓಕೆ, ಇದನ್ನ ಬಳಸೋದ್ರಿಂದ ನಿಮ್ಗೆ ನೀರನ್ನ ಉಳಿತಾಯ ಮಾಡುತ್ತೆ. ಜೊತೆಗೆ ನಿಮ್ಗೆ ಗೊಬ್ಬರನು ಕೂಡ ಅಷ್ಟೇ 40ರಿಂದ 50% ಗೊಬ್ಬರನ ಉಳಿತಾಯ ಮಾಡುತ್ತೆ. ನೋಡಿ ಸ್ನೇಹಿತರೆ, ನಾನು ಹಾಕಿದ್ ಜಸ್ಟ್ 4ರಿಂದ 5 ml 5 gram ಅಷ್ಟೇ ಹಾಕಿದ್ದು, 3-4 ಗ್ರಾಮ್ ಅಂದ್ಕೊಳ್ತೀನಿ. ಬಟ್ ಇವತ್ತು ಹತ್ತತ್ರ ನೋಡಿ ಅರ್ಧ ಲೀಟರ್ ಕಂಪ್ಲೀಟ್ ನೀರ್ ಹಾಕಿ ಮುಕ್ಕಾಲ್ ಲೀಟರ್ ಹತ್ರ ಹಾಕಿದ್ನಿ, ಇನ್ನೂ ಹಾಕ್ತಾ ಇದ್ದೀನಿ ನೋಡಿ ಸ್ನೇಹಿತರೆ.
ಇದನ್ನ ಮಾಡ್ಕೊಳ್ರಿ, ಯಾವ್ದಾದ್ರು ಮಿನರಲ್ ಇದೆಯಾ? ಈಗ ಬಿಡಿ, ಇದು ಬೆಂಗಳೂರು ಕಡೆ ಇಲ್ಲ, ಸಿಟಿ ಕಡೆ ಇಲ್ಲ, ಔಟ್ಸೈಡ್
ಓಕೆ, ಸೊ ಒಂಥರ ಆಶ್ಚರ್ಯ ಅನ್ಸುತ್ತೆ, ಮ್ಯಾಜಿಕಲ್ ಪ್ರಾಡಕ್ಟು. ಸೊ ಇದು ಪ್ರತಿಯೊಬ್ಬ ರೈತರಿಗೂ ಇದು ಅವಶ್ಯಕತೆ ಇರ್ತಕ್ಕಂಥದ್ದು. ನಿಮ್ಮ ಶ್ರಮನ ಕಡಿಮೆ ಮಾಡಕ್ಕೆ, ಖರ್ಚನ್ನ ಕಡಿಮೆ ಮಾಡಕ್ಕೆ, ಜೊತೆಗೆ ಟೈಮ್ನ ಸೇವ್ ಮಾಡಕ್ಕೆ, ಆದಾಯನ ಜಾಸ್ತಿ ಮಾಡಕ್ಕೆ, ನಿಮ್ಮ ಮಣ್ಣಿನ ಫಲವತ್ತತೆನ ಜಾಸ್ತಿ ಮಾಡಕ್ಕೆ ಇದು ಬಹಳನೇ ಅನುಕೂಲ ಮಾಡಿಕೊಡುತ್ತೆ. ನೋಡಿ ಸ್ನೇಹಿತರೆ, 1 ಲೀಟರ್ ನೀರು ಕಂಪ್ಲೀಟ್ ಆಗಿ ಹಾಕಿದ್ದೀನಿ, ಬಟ್ ಜಾಗ ಸಾಕಾಗ್ತಾ ಇಲ್ಲ. ಇನ್ನು ಹತ್ತತ್ರ 3ರಿಂದ 4 ಲೀಟರ್ ನೀರು ಹಿಡಿಯುತ್ತೆ, ಹತ್ತತ್ರ 5 ಲೀಟರ್ ನೀರುವರೆಗೂ ತಗೊಳುತ್ತೆ. ಜಸ್ಟ್ 4ರಿಂದ 5 ಗ್ರಾಮ್, 1 ಗ್ರಾಮ್ ಪದಾರ್ಥ ಹತ್ತತ್ರ 1.5 ಲೀಟರ್ ನೀರನ್ನ ಹಿಡಿಯುತ್ತೆ. ಯೋಚನೆ ಮಾಡಿ ಸ್ನೇಹಿತರೆ, ನಿಮ್ಗೆ 3ರಿಂದ 4 ಬಾರಿ ನೀರು ಹಾಯಿಸೋ ಜಾಗದಲ್ಲಿ ಒಂದು ಬಾರಿ ನೀರು ಹಾಯಿಸಿದ್ರೆ ಹೇಗಿರುತ್ತೆ? ನಿಮ್ಗೆ ನೀರ್ ಸೇವ್ ಆಗುತ್ತೆ, ಟೈಮ್ ಸೇವ್ ಆಗುತ್ತೆ, ಲೇಬರ್ ಕಾಸ್ಟ್ ಕಡಿಮೆ ಆಗುತ್ತೆ, ಭೂಮಿ ಫಲವತ್ತತೆ ಜಾಸ್ತಿ ಆಗುತ್ತೆ, ಜೀವರಾಶಿಗಳಿಗೆ ಇದೊಂಥರ ತಂಗುದಾಣ ಇದ್ದಂಗೆ ಜೀವರಾಶಿಗಳು ಜಾಸ್ತಿ ಆಗುತ್ತೆ. ಜೊತೆಗೆ ಗೊಬ್ಬರನ ಬೇಗ ಕರಗಿಸೋದ್ರಿಂದ ನೀವು 3ರಿಂದ 4 ಚೀಲ ಗೊಬ್ಬರ ಹಾಕೋ ಜಾಗದಲ್ಲಿ 1 ಚೀಲ ಅಥವಾ 2 ಚೀಲ ಹಾಕಿ ಸಾಕು, ನಿಮ್ಗೆ ಗೊಬ್ಬರನು ಕೂಡ ಉಳಿತಾಯ ಮಾಡುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ, ನಿಮ್ಗೆ ಖರ್ಚು ಕೂಡ ಕಡಿಮೆ ಆಗುತ್ತೆ. ರೈಟ್ ಸ್ನೇಹಿತರೆ, ನಾನು ಇನ್ನೊಂದು ರೀತಿನಲ್ಲಿ ಡೆಮೋ ಕೊಡ್ತೀನಿ. ನಾನು ಬಳಸುವಂತ ವಿಧಾನ ನಾನು ಲಾಸ್ಟ್ ಹೇಳ್ತೀನಿ ಸ್ನೇಹಿತರೆ. ಇನ್ನೊಂದು ನಾನು ಡೆಮೋ ಕೊಡಕ್ ನಾನು ಇಷ್ಟಪಡ್ತೀನಿ ಸ್ನೇಹಿತರೆ. ನೋಡಿ, ನಿಮ್ಮ ಭೂಮಿ ಈ ತರ ಇರುತ್ತೆ. ನಾನು ಇದ್ರಲ್ಲಿ ಮಣ್ಣು ತಗೊಂಡಿದ್ದೀನಿ, ಅರ್ಧ ಅರ್ಧ ಗ್ಲಾಸ್ ಮಣ್ಣು ತಗೊಂಡಿದ್ದೀನಿ ನಾನು. ಇದರಲ್ಲಿ ನಾನು ಒಂದು ಲೋಟಕ್ಕೆ ನಮ್ಮ ಪದಾರ್ಥನ ಹಾಕ್ತೀನಿ. ಸೊ ಒಂದು ಡೆಮೋ ಕೊಡ್ತೀನಿ ನೋಡಿ ಸ್ನೇಹಿತರೆ. ನಿಮ್ಮ ಭೂಮಿಗೆ ನೀವು ನೀರು ಹಾಯಿಸಿದ್ರೆ ನೋಡಿ ಸ್ನೇಹಿತರೆ, ಇಷ್ಟೇ ಇಷ್ಟು ಪದಾರ್ಥ ನಾನು ಒಂದ್ ಲೋಟಕ್ಕೆ ನಾನು ಬಳಸ್ತೀನಿ. ಈ ಲೋಟಕ್ಕೆ ಬಳಸಲ್ಲ, ಈ ಲೋಟಕ್ಕೆ ನಾನು ಬಳಸ್ತೀನಿ. ರೈಟ್, ಇದಕ್ಕೆ ಹಾಕ್ತಾ ಇದ್ದೀನಿ ನಾನು, ಜಸ್ಟ್ ಸ್ವಲ್ಪನೇ ಸ್ವಲ್ಪ ಹಾಕಿದ್ದೀನಿ. ಓಕೆ, ಇದನ್ನ ಮಿಶ್ರಣ ಮಾಡ್ತಾ ಇದ್ದೀನಿ. ರೈಟ್, ಇದಕ್ಕೆ ನಾನು ಬಳಸಿಲ್ಲ, ಎರಡಕ್ಕೂ ನಾನು ನೀರ್ ಹಾಕ್ತೀನಿ. ನಿಮ್ಮ ಭೂಮಿಗೆ ನೀವು ನೀರ್ ಹಾಯಿಸಿದಾಗ ಯಾವ ರೀತಿ ಇರುತ್ತೆ ಅಂತ ಹೇಳಿ ನಾನು ನಿಮ್ಗೆ ಇದ್ರ ಬಗ್ಗೆ ನಾನು ಡೆಮೋ ಕೊಡ್ತಾ ಇದ್ದೀನಿ. ನೋಡಿ, ಸೇಮ್ ಅಷ್ಟೇ ಮಣ್ಣಿದೆ, ಅಷ್ಟೇ ನೀರ್ ಹಾಕ್ತೀನಿ ನಾನು. ಇಷ್ಟಕ್ಕೂ ಇದಕ್ಕೂ ಅಷ್ಟೇ ನೀರ್ ಹಾಕ್ತೀನಿ, ಅದಕ್ಕೂ ಅಷ್ಟೇ ಮಣ್ಣು ಹಾಕ್ತೀನಿ. ಜಸ್ಟ್ ಅದಕ್ಕೆ ಮಾತ್ರ ಜಸ್ಟ್ ಸ್ವಲ್ಪ ಮಾತ್ರ ಒಂದು ಚಿಟಿಕೆ ಅಷ್ಟು ಮಾತ್ರ ನಾನು ಪದಾರ್ಥನ ಬಳಸಿದ್ದೀನಿ ಅದಕ್ಕೆ. ಈಗ ನೋಡೋಣ, ನೀವೇ ನೋಡ್ತೀರಾ ಕಣ್ಣಾರ ಅದು ಯಾವ ತರ ಕೆಲಸ ಮಾಡುತ್ತೆ ಅಂತ ಹೇಳಿ. ಸ್ನೇಹಿತರೆ, ಭೂಮಿ ಸ್ಮೂತ್ ಆಗಿದ್ರೆ ಮಾತ್ರ ತೇವಾಂಶ ಹಿಡಿದಿಟ್ಕೊಳ್ಳುತ್ತೆ, ಭೂಮಿ ಸ್ಮೂತ್ ಆಗಿದ್ರೆ ಮಾತ್ರ ಬೇರ್ ಬಿಟ್ಕೊಳ್ಳುತ್ತೆ, ಭೂಮಿ ಸ್ಮೂತ್ ಆಗಿದ್ರೆ ಮಾತ್ರ ನೀವು ಹಾಕಂತ ಗೊಬ್ಬರ ಆ ಮಣ್ಣಲ್ಲಿ ಮಿಶ್ರಣ ಆಗುತ್ತೆ. ಯಾವುದೇ ಕಾರಣಕ್ಕೂ ಭೂಮಿ ಗಟ್ಟಿಯಾಗಿದ್ರೆ ಡೆಫಿನೆಟ್ಲಿ ಹೇಳ್ತೀನಿ ಕೇಳಿ, ನೀವು ಎಷ್ಟೇ ಗೊಬ್ಬರ ಹಾಕಿದ್ರು ಮಣ್ಣು ತಗೊಳ್ಳಲ್ಲ, ಮಿಶ್ರಣ ಆಗಲ್ಲ, ಬೇರ್ ಬಿಟ್ಕೊಳ್ಳಲ್ಲ, ತೇವಾಂಶ ಹಿಡಿದಿಟ್ಕೊಳ್ಳೋಂತ ಕೆಲಸ ಮಾಡಕ್ ಆಗಲ್ಲ. ಜೊತೆಗೆ ನೋಡಿ, 14ರಿಂದ 15 ತರ ಕೆಲಸ ಮಾಡುತ್ತೆ ಇದು. ನಿಮ್ಗೆ ಕಾಣಿಸ್ತಾ ಇದೆ ಅನ್ಕೊಳ್ತೀನಿ, ಮಣ್ಣು ಮೇಲ್ಗಡೆ ಬರ್ತಾ ಇದೆ ನೋಡಿ, ಈಗ ಬರುತ್ತೆ ಈಗ. ಸ್ನೇಹಿತರೆ, ಈ ತರ ಆಲ್ರೆಡಿ ಬಳಸಿ ರಿಸಲ್ಟ್ ತಕೊಂಡಿರ್ತಕ್ಕಂಥ ವ್ಯಕ್ತಿಗಳು ಕೋಟ್ಯಾಂತರ ಜನ ಇದ್ದಾರೆ. ಸೊ ನೀವು ಖಂಡಿತ ಬಳಸಿ. ಇದನ್ನ ಬಳಸುವಂತ ವಿಧಾನ ಹೇಗೆ ಅಂತಂದ್ರೆ ನೋಡಿ, ಇದೊಂದು ಪಾಕೆಟ್ 1 ಎಕರೆಗೆ ಬರುತ್ತೆ. ಇದು 1 kg ಇರ್ತಕ್ಕಂಥದ್ದು. ಒಂದ್ ವರ್ಷಕ್ಕೆ ನೀವು ಒಂದ್ ಸಾರಿ ಹಾಕಿದ್ರೆ ಸಾಕು, ಒಂದ್ ಎಕರೆಗೆ ಒಂದ್ ಪಾಕೆಟ್, ಒಂದೊಂದ್ ಪಾಕೆಟ್ ಹಾಕಿದ್ರೆ ಸಾಕು. ಅಂದ್ರೆ ಒಂದ್ ಎಕರೆಗೆ 1 kg ಒಂದ್ ವರ್ಷಕ್ಕೆ ಒಂದೇ ಸಾರಿ ಹಾಕುವಂಥದ್ದು. ಇದನ್ನ ಹಾಕೋದ್ರಿಂದ ನಿಮ್ಮ ಭೂಮಿ ಫಲವತ್ತತೆ ಜಾಸ್ತಿ ಆಗುತ್ತೆ, ತೇವಾಂಶ ಹಿಡಿದಿಟ್ಕೊಳ್ಳುತ್ತೆ, ಮಣ್ಣು ಸ್ಮೂತ್ ಆಗುತ್ತೆ, ಹಾಗಾಗಿ ಎಲ್ಲಾ ರೀತಿಯಲ್ಲೂ ಅನುಕೂಲ ಆಗುತ್ತೆ. ಇದನ್ನ ಬಳಸುವಂತ ವಿಧಾನ ಹೇಗೆ ಅಂತಂದ್ರೆ, ನೀವು ಯಾವುದೇ ತರ ಗೊಬ್ಬರ ಹಾಕ್ತಿರಲ್ವಾ, ಆ ಗೊಬ್ಬರ ಜೊತೆ ಇದನ್ನ ಮಿಕ್ಸ್ ಮಾಡ್ಕೊಂಡು ಹಾಕುವಂಥದ್ದು. ಸಸಿಗಳಾದ್ರೆ ಸಸಿ ಹಾಕೋದ್ಕಿಂತ ಮುಂಚೆನೆ ಹಾಕ್ಬೇಕಾಗತ್ತೆ, ಭೂಮಿಗೆ ಹಾಕಿ ಇದನ್ನ ಭೂಮಿ ಒಳಗಡೆ ಮಿಶ್ರಣ ಮಾಡ್ಬೇಕಾಗತ್ತೆ. ಅದ್ರ ಜೊತೆಗೆ ಗಿಡ ಅಥವಾ ಸಸಿ ಆದ್ರೆ ಸೊ ಅಂದ್ರೆ ಗುಂಡಿ ತೆಗೆದ್ಬಿಟ್ಟು ಹಾಕುವಂತ ಕೆಲಸ ಮಾಡ್ಬೇಕು. ಇದನ್ನ ಒಂದೇ ಹಾಕಕ್ಕಾಗಲ್ಲ, ನೀವು ಕೊಟ್ಟಿಗೆ ಗೊಬ್ಬರ ನುಸಿ ಗೊಬ್ಬರ ತಗೊಂಡು ಅದ್ರ ಜೊತೆ ಮಿಕ್ಸ್ ಮಾಡ್ಕೊಂಡು ಇದನ್ನ ಹಾಕುವಂಥದ್ದು. ಸ್ನೇಹಿತರೆ, ಇದು ಸರ್ವಿಸ್ ಹೇಗ್ ಸಿಗುತ್ತೆ ಅಂದ್ರೆ ನನ್ನ ನಂಬರ್ ಇಲ್ಲಿ ಕೊಟ್ಟಿರ್ತೀನಿ, ಮೆನ್ಷನ್ ಮಾಡಿರ್ತಾರೆ ಸರ್. ಓಕೆ, ಸೊ ನೀವು ನನಗೆ ಫೋನ್ ಮಾಡಿದ್ರೆ ಖಂಡಿತವಾಗ್ಲೂ ಆಲ್ ಓವರ್ ಕರ್ನಾಟಕ ಯಾವುದೇ ಮೂಲೆ ಆಗಿದ್ರು ಪರವಾಗಿಲ್ಲ, ನಾವೇ ಸ್ವತಃ ಬಂದು ನಿಮ್ ಜಮೀನಿಗೆ, ನಿಮ್ಮ ಜಮೀನಲ್ಲಿ ಬಂದು ಇದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟು ಇನ್ನು ಸಾಕಷ್ಟು ಬೇರೆ ಬೇರೆ ರೀತಿಯಲ್ಲಿ ನಮ್ಮಲ್ಲಿ ಪದಾರ್ಥಗಳು ಸಿಗುತ್ತೆ. ಆ ಎಲ್ಲ ಆರ್ಗ್ಯಾನಿಕ್ ಪ್ರಾಡಕ್ಟ್ ಬಗ್ಗೆ ಡೆಮೋ ಕೊಟ್ಟು ನಿಮ್ಗೆಲ್ಲ ಸಂಪೂರ್ಣವಾಗಿ ಅರ್ಥ ಮಾಡಿಸಿ ನಾವು ಸರ್ವಿಸ್ ಕೊಡುವಂತ ಕೆಲಸ ನಾವು ಮಾಡ್ತೀವಿ. ಸಂಪೂರ್ಣವಾಗಿ ನಾವು ಜವಾಬ್ದಾರಿ ತಗೊಳ್ತೀವಿ. ನಿಮ್ಮ ಯಾವುದೇ ಬೆಳೆ ಆದ್ರೂ ಕೂಡ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲಾ ಮಾಹಿತಿನ ಕೊಟ್ಟು ನಾವು ಜವಾಬ್ದಾರಿ ತಗೊಂಡು ಸರ್ವಿಸ್ನ ನಾವೇ ಕೊಡ್ತೀವಿ. ನಮ್ಮ ನಂಬರ್ ಇಲ್ಲಿ ಮೆನ್ಷನ್ ಮಾಡಿರ್ತೀನಿ. ಖಂಡಿತ ದಯವಿಟ್ಟು ರಿಕ್ವೆಸ್ಟ್ ಮಾಡ್ತೀನಿ, ಪ್ರತಿಯೊಬ್ಬ ರೈತ ಇದನ್ನ ಉಪಯೋಗ ಮಾಡ್ಕೊಳ್ಳಿ. ನಿಮ್ ಶ್ರಮ ಕಡಿಮೆ ಆಗುತ್ತೆ, ಟೈಮ್ ಸೇವ್ ಆಗುತ್ತೆ, ಖರ್ಚು ಕಡಿಮೆ ಆಗುತ್ತೆ, ಇಳುವರಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ನಾನು ಎಲ್ಲರಿಗೂ ನಮಸ್ಕಾರ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಬಂದು ರಾಜೇಗೌಡ ಅಂತ ಹೇಳಿ. ನನ್ನ ನಂಬರ್ ಬಂದ್ಬಿಟ್ಟು 9901055921.
ಅದರಿಂದ ನಮ್ಮ ಆಕ್ವಾ ಫಾರ್ಮ್ ಕೆಮಿಕಲ್ ಫರ್ಟಿಲೈಸರ್ ಆಗಿ, ಪೆಸ್ಟಿಸೈಡ್ ಆಗಿ ಆ ಚರ್ಮದಿಂದ ಹೋಗಿ ನಮ್ಮ ಮಣ್ಣಿನ ಅಲರ್ಟ್ ಮಾಡಿ ಅದರಿಂದ ಅಣುವಲ್ಲಿ ಮುಖ್ಯವಾದೇನು ನೀರು.
ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ನನ್ನ ನಂಬರ್ ಬಂದ್ಬಿಟ್ಟು 9901553921. ರೈಟ್, ಸೊ ಹಂಗೆ ಅಬ್ಸರ್ವೇಷನ್ ಮಾಡಿ.
ಅಣುವಲ್ಲಿ ಮೇಜರ್ ಆಗಿರೋದು ನೀರು. ಸೊ ಆ ನೀರು ಜಾಸ್ತಿ. ಇದು ಬಿಟ್ಟು ಒಂದು ಟರ್ಮರಿಕ್ ಬೆಳೆದಿದ್ದಾರೆ ಒಂದ್ ಕಡೆ, ಗೋದಾವರಿ ಬೆಟ್ಟದ ಆಂಧ್ರ. ಅಲ್ಲಿ ಆ ಟರ್ಮರಿಕ್ ನಾವು ಲ್ಯಾಬ್ ಅಲ್ಲಿ ಟೆಸ್ಟ್ ಮಾಡಿ
ರೈಟ್, ನೋಡಿ ಸ್ನೇಹಿತರೆ, ಮಣ್ಣೆ ಮೇಲ್ಗಡೆ ಬರ್ತಾ ಇದೆ. ಯಾವ ರೀತಿ ಮಣ್ಣು ಮೇಲ್ಗಡೆ ಬರ್ತಾ ಇದೆ ಅಂದ್ರೆ ನೋಡಿ, ಅದನ್ನ ಜಸ್ಟ್ ಸ್ವಲ್ಪನೇ ಮಿಕ್ಸ್ ಮಾಡಿರೋದಕ್ಕೆ ನೋಡಿ, ನೀರು ಒಂದೇ ಒಂದು ಡ್ರಾಪ್ ನೀರಿಲ್ಲ ಅಲ್ಲಿ ಈಗ.
50% ಸರ್, ಇದು ಯೋಚನೆ ಮಾಡಿ ನೋಡಿ, ಬರೀ ಒಂದು ನೀರನ್ನು ನಾವು ಕರೆಕ್ಟಾಗಿ ಅಳವಡಿಸಿದ್ರೆ, ಇದು ನಾನು ಆಕ್ಚುಲಿ
ಆಮೇಲೆ ಸೊ ಇದು ಹೆಂಗಿದೆ ಅಂತಂದ್ರೆ ಇದನ್ನ ಅಬ್ಸರ್ವೇಷನ್ ಮಾಡಿ, ನೀರು ಹಂಗೆ ಇದೆ, ಹಾಕಿದ ನೀರೆಲ್ಲ ಹಂಗೆ ಇದೆ, ಮಣ್ಣು ಕೆಳಗಡೆ ಇದೆ. ಇದೇನಾಗುತ್ತೆ ಅಂದ್ರೆ ಗಾಳಿಗೆ ಬಿಸಿಲಿಗೆ ಆಪರೇಟ್ ಆಗುತ್ತೆ, ಅಥವಾ ತಗ್ಗಿನ ಕಡೆ ಏನಾಗುತ್ತೆ ನೀರು ಬೇರೆ ಕಡೆ ಹೋಗ್ಬಿಡುತ್ತೆ.
50 ವರ್ಷ ಗ್ಲೋಬಲ್ ಅಲ್ಲಿ ದೊಡ್ಡ ದೊಡ್ಡ ಸೈಂಟಿಸ್ಟ್, ನೊಬೆಲ್ ಪ್ರೈಸ್ ಪಡೆದಿರೋರು, ಅವ್ರ ಜೊತೆಗೆ ಅವ್ರು ಮಾತಾಡಿದ್ರು.
ಸೊ ಇದು ಯಾವ್ದೇ ಕಾರಣಕ್ಕೂ ನೀರು ಅಲ್ಲಿ ಇರಲ್ಲ. ನೀರು ಡ್ರೈ ಆದ ತಕ್ಷಣ ಏನಾಗುತ್ತೆ, ಭೂಮಿ ಗಟ್ಟಿ ಆಗ್ಬಿಡುತ್ತೆ. ನೋಡಿ, ಇದನ್ನ ನೋಡಿ, ಮಣ್ಣೆ ಮೇಲ್ಗಡೆ ಬಂದಿದೆ, ನೀರೆಲ್ಲ ಆಳಕ್ಕೆ ಹೋಗಿದೆ, ಫುಲ್ಲು ನೀರು ಅಂದ್ರೆ ತೇವಾಂಶ ಫುಲ್ ಹಿಡಿದಿಟ್ಕೊಂಡಿದೆ, ಮಣ್ಣು ಸ್ಮೂತ್ ಆಗಿದೆ.
ಆದ್ರೆ ನೀರು
ಇದೇನಾಗುತ್ತೆ ಅಂದ್ರೆ ಬೇಗ ಡ್ರೈ ಆಗಲ್ಲ. ಸೊ ಇದೇನಾಗುತ್ತೆ, ಬೇಗ ಡ್ರೈ ಆಗುತ್ತೆ. ಇದು ನೀವು 3 ಸರಿ ಅಥವಾ 4 ಸರಿ ನೀರ್ ಹಾಯಿಸೋ ಜಾಗದಲ್ಲಿ ಒಂದ್ ಸರಿ ಹಾಯಿಸಿದ್ರೆ ಸಾಕು.
ಅದರಿಂದ ನಾನು ನಮ್ಮ
ಈ ನೀರ್ನ ಬಿಟ್ಕೊಡದಿರೋದ್ರಿಂದ, ಈ ನೀರ್ ಇಲ್ಲೇ ಇರೋದ್ರಿಂದ ನಿಮ್ಗೆ ನೀರ್ ಕಡಿಮೆ ತಗೊಳುತ್ತೆ.
ಜನತೆಗೆ ತಲುಪಿಸ್ಬೇಕು ಬಹಳ ಮುಖ್ಯ.
ನೋಡಿ ಸ್ನೇಹಿತರೆ, ಮಣ್ಣು ಪೂರ್ತಿ ಮೇಲ್ಗಡೆ ಬಂತು. ಇದ್ರಲ್ಲಿ ನೋಡಿ ನೀರ್ ಹಂಗೆ ಇದೆ, ನಿಮ್ಗೆ ಕಾಣಿಸ್ತಾ ಇದೆ ಅನ್ಕೊಳ್ತೀನಿ.
ಈ ನೀರ್ನ ಅಲ್ಲಿನೂ ಅವರು ಟೆಸ್ಟ್ ಮಾಡಿ ಅಲ್ಲಿನೂ ಮಾತಾಡಿದ್ದಾರೆ.
ರೈಟ್,
ಈಗ ಗವರ್ಮೆಂಟ್ ಲೆವೆಲ್ ಅಲ್ಲಿ ಇದ್ರ ಬಗ್ಗೆ ಚರ್ಚೆಗಳು ಶುರುವಾಗಿದೆ.
ಈಗ ಭೂಮಿ ನೀರ್ ಈ ತರ ಇರ್ಬೇಕಾ ಅಥವಾ ಈ ತರ ಇರ್ಬೇಕಾ ನೀವ್ ಹೇಳಿ ಸ್ನೇಹಿತರೆ.
ಏನಿದು ಎಂತದ್ದು, ಏನ್ ಮಾಡಿದ್ರೆ ಈ ಡಿವೈಸ್ ಅಲ್ಲಿ ಅದು ನೇಚರ್, ನಮ್ಮ ನೇಚರ್ ಅಲ್ಲಿ ಈಗ ನೀರು ಹೆಂಗ್ ಎಳೆಯುತ್ತೆ
ಯಾಕಂದ್ರೆ ಭೂಮಿ ಎಷ್ಟು ಸ್ಮೂತ್ ಆಗಿರುತ್ತೆ ಬೆಳೆ ಅಷ್ಟೇ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ. ಭೂಮಿ ಎಷ್ಟು ಸ್ಮೂತ್ ಆಗಿರುತ್ತೋ ಜೀವರಾಶಿಗಳು ಅಷ್ಟೇ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ. ಭೂಮಿ ಎಷ್ಟು ಚೆನ್ನಾಗಿರುತ್ತೋ ಬೇರಾಗಿರ್ಲಿ ಅಥವಾ ತೇವಾಂಶ ಆಗಿರ್ಲಿ ಅಥವಾ ಗೊಬ್ಬರ ಆಗಿರ್ಲಿ ನೀಟಾಗಿ ಮಿಶ್ರಣ ಆಗುವಂತ ಕೆಲಸ ಮಾಡುತ್ತೆ, ಬೇರೆ ಚೆನ್ನಾಗಿ ಬಿಟ್ಕೊಳ್ಳುವಂತ ಕೆಲಸ ಮಾಡುತ್ತೆ.
ನೀರಲ್ಲಿ ಯಾವ ತರ ಸ್ವಭಾವ ಇದೆ, ಇದನ್ನ ಡಿವೈಸ್ ಕೊಟ್ಟಿದ್ದೀವಿ. ಇದಕ್ಕೆ ಏನಂದ್ರೆ ಇಂಗ್ಲಿಷ್ ಅಲ್ಲಿ ಬಯೋಮಿಮಿಕ್ರಿ ಅಂತ ಹೇಳ್ತಾರೆ. ಬಯೋಮಿಮಿಕ್ರಿ
ನೋಡಿ, ನಾನು ಅವಾಗಲೇ ಒಂದು ಡೆಮೋ ಕೊಟ್ಟೆ ನಿಮ್ಗೆ. ನಮ್ಮ ಪದಾರ್ಥನ ಹಾಕಿ ಭೂಮಿಗೆ ನೀರ್ ಹಾಯಿಸಿದಾಗ ಹೆಂಗಿರುತ್ತೆ, ನಿಮ್ ಮಾಮೂಲಿ ನೀರ್ ಹಾಯಿಸಿದಾಗ ಹೆಂಗಿರುತ್ತೆ ನೋಡಿ. ಎರಡು ನಾನು ತೋರಿಸ್ತಾ ಇದ್ದೀನಿ ನಿಮ್ಗೆ. ನಿಮ್ ಮಾಮೂಲಿ ನೀರ್ ಹಾಯಿಸಿದಾಗ ನೀರ್ ಹಿಂಗೆ ಇರುತ್ತೆ. ಇದೇನಾಗುತ್ತೆ ಅಂದ್ರೆ ನೀರ್ ಮತ್ತೆ ಕೆಳಗಡೆ ಹೋಗುತ್ತೆ ಅಥವಾ ಬಿಸಿಲಿಗೆ ಎವಾಪರೇಟ್ ಆಗುತ್ತೆ. ಓಕೆ, ಇದು ನೋಡಿ, ಒಂದೇ ಒಂದು ಡ್ರಾಪ್ ನೀರೆಲ್ಲ ಫುಲ್ ಭೂಮಿ ಎಲ್ಲ ಎಳ್ಕೊಂಡಿದೆ.
ಸೊ ಒಂದು ಡ್ರಾಪ್ ನೀರಿಲ್ಲ, ಇದು ನೀರು ಹಂಗೆ ಇದೆ. ಇದೇನಾಗುತ್ತೆ, ಭೂಮಿ ಫುಲ್ ಗಟ್ಟಿ ಆಗುತ್ತೆ, ಇದು ಗಟ್ಟಿ ಆಗಲ್ಲ, ಸ್ಮೂತ್ ಆಗಿರುತ್ತೆ, ತೇವಾಂಶ ಹಿಡಿದಿಟ್ಕೊಂಡಿರುತ್ತೆ. ನಿಮ್ಗೆ ತುಂಬಾ ದಿನಗಳ ಕಾಲ ಈ ತೇವಾಂಶ ಡ್ರೈ ಆಗಲ್ಲ. ಹಾಗಾಗಿ ಜೀವರಾಶಿಗಳು ಜಾಸ್ತಿ ಆಗಕ್ ಅನುಕೂಲ ಆಗುತ್ತೆ, ಬೇರ್ ಚೆನ್ನಾಗಿ ಬಿಟ್ಕೊಳಕ್ ಅನುಕೂಲ ಆಗುತ್ತೆ. ಪ್ಲಸ್ ಅದ್ರ ಜೊತೆಗೆ ಗೊಬ್ಬರನ ಕಡಿಮೆ ತಗೊಳ್ತಾ ಕೆಲಸ ಮಾಡುತ್ತೆ. ಜೊತೆಗೆ ಇನ್ನೊಂದು ಏನಪ್ಪಾ ಅಂದ್ರೆ ಮೇಜರು ನಿಮ್ಗೆ ಭೂಮಿ ಫಲವತ್ತತೆ ಜಾಸ್ತಿ ಆಗುತ್ತೆ, ಅದು ಮೋಸ್ಟ್ ಇಂಪಾರ್ಟೆಂಟು. ಹಾಗಾಗಿ ಪ್ರತಿಯೊಬ್ಬ ರೈತರು ಕೂಡ ಇದನ್ನ ಬಳಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಮ್ ಜಮೀನ್ಗೆ ಬರೋದಕ್ಕೆ ನನ್ಗೆ ಅವಕಾಶ ಮಾಡ್ಕೊಡಿ, ಫೋನ್ ಮಾಡಿ, ಖಂಡಿತ ನಿಮ್ ಜಮೀನಿಗೆ ಬರ್ತೀವಿ, ಫುಲ್ ಡೆಮೋ ಕೊಡ್ತೀವಿ, ನಾವು ಬಂದ್ಬಿಟ್ಟು ಸರ್ವಿಸ್ ಕೂಡ ಕೊಡ್ತೀವಿ, ಎಲ್ಲಾ ತರ ಅನುಕೂಲ ಆಗೋ ರೀತಿಯಲ್ಲಿ ನಿಮ್ಗೆ ಪ್ಲಾನ್ ಕೊಡ್ತೀವಿ. Thank you so much friend, thank you. ಸ್ನೇಹಿತರೆ ನಮಸ್ತೆ, ರಾಜೇಗೌಡ ಅಂತ ಹೇಳಿ, ತುಮಕೂರು ಡಿಸ್ಟಿಕ್ಕು ಚೇಳೂರು ಹತ್ರ ಒಂದು ಸಾತೇನಹಳ್ಳಿ ಅಂತ ಊರು ಬರುತ್ತೆ. ಅಲ್ಲಿ ಸುಮಾರು 9500 ಗಿಡ ಇದೆ ಇವ್ರದ್ದು. ಇಲ್ಲೇ ಇದ್ದಾರೆ, ಗೊಬ್ಬರ ಹಾಕ್ತಾ ಇದ್ದಾರೆ. ಲಾಸ್ಟ್ ಒಂದು 2022ನೇ ಇಸ್ವಿನಲ್ಲಿ ಇವ್ರಿಗೆ 4500 ಗಿಡಕ್ಕೆ ನಾವು ಗೊಬ್ಬರ ಕೊಟ್ಟಿದ್ವಿ. ಹಾಗಾಗಿ ಆ ಗೊಬ್ಬರ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಆರ್ಗ್ಯಾನಿಕ್ ಗೊಬ್ಬರ, ಸೊ vestige ಕಂಪ್ನಿದು ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿತ್ತು. ಆ ರಿಸಲ್ಟ್ನ ಅವತ್ತಿಂದನೂ ಕೂಡ ಇವರು ಕಂಟಿನ್ಯೂಸ್ ಆಗಿ ಹಾಕ್ತಾ ಇದ್ದಾರೆ. ಸೊ ಓನರ್ ಇಲ್ಲೇ ಇದ್ದಾರೆ. ಸೊ ಈಗ ಈ ವರ್ಷನೂ ಕೂಡ ಹಾಕ್ತಾ ಇದ್ದಾರೆ. ಸೊ ಹತ್ತತ್ರ ಇದು ಮೂರನೇ ವರ್ಷ ಇದು. ಸೊ ಈಗ ಅವರು ಏನಕ್ಕೋಸ್ಕರ ಅಷ್ಟು ವರ್ಷದಿಂದ ಹಾಕ್ತಾ ಇದ್ದಾರೆ ಕೇಳೋಣ. ಸೊ ಅವರು ಇಲ್ಲೇ ಇದ್ದಾರೆ, ಮಾತಾಡ್ತೀನಿ ಒಂದೇ ನಿಮಿಷ. ರೈಟ್, ಓನರ್ ಇಲ್ಲೇ ಇದ್ದಾರೆ, ಮಿಸ್ಟರ್ ರಾಕೇಶ್ ಸರ್ ಅಂತೇಳಿ, ಅವ್ರ ತಾಯಿಯವರು, ಅವ್ರ ತಂದೆಯವರು ದೇವರಾಜ್ ಸರ್ ಅಂತೇಳಿ. ಓಕೆ, ಈಗ ಅವರು ಗೊಬ್ಬರ ಹಾಕ್ತಾ ಇದ್ದಾರೆ ನಮ್ಮ ಒಂದು vestige ಕಂಪ್ನಿದು. ಓಕೆ ಸರ್, ತಮ್ಮ ಹೆಸರು?
ಸರ್ ರಾಕೇಶ್ ಅಂತೇಳಿ.
ಓಕೆ, ಯಾವ ಊರು ನಿಮ್ಮದು?
ನಮ್ಮದು ಸಾತನಹಳ್ಳಿ ಗೇಟು, ಗುಬ್ಬಿ ತಾಲೂಕು ಬರುತ್ತೆ.
ಓಕೆ, ಈಗ ಎಷ್ಟು ಗಿಡಕ್ಕೆ ನೀವು ಹಾಕ್ತಾ ಇದ್ದೀರಿ?
ನಾವು ಟೋಟಲ್ಲು 9,500 ಗಿಡಕ್ಕೆ ಹಾಕ್ತಾ ಇದ್ದೀವಿ.
ಓಕೆ, 3 ವರ್ಷ ಹಿಂದೆ ಹಾಕಿದ್ರಿ, ರಿಸಲ್ಟ್ ಹೇಗಿತ್ತು?
ಪ್ರಾಡಕ್ಟ್ ಚೆನ್ನಾಗಿದೆ, ರಿಸಲ್ಟು ಚೆನ್ನಾಗಿದೆ, ಇಳುವರಿ ಚೆನ್ನಾಗಿ ಬಂದಿತ್ತು.
ಓಕೆ, ಈ ವರ್ಷ ಏನಕ್ಕೋಸ್ಕರ ಹಾಕ್ತಾ ಇದ್ದೀರಿ?
ರಿಸಲ್ಟ್ ಬಂದಿರೋದ್ರಿಂದ ಯೂಸ್ ಮಾಡ್ತಾ ಇದ್ದೀವಿ.
ಓಕೆ, ಈಗ ಎಷ್ಟು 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 ತೊಗೊಂಡಿದ್ದೀರಿ ನಮ್ಮದು?
ಟೋಟಲ್ 3 ಲಕ್ಷದ ಪ್ರಾಡಕ್ಟ್ ತಗೊಂಡು.
3 ಲಕ್ಷ ರೂಪಾಯಿದು ಹತ್ತತ್ರ 9500 ಗಿಡಕ್ಕೆ ಇವತ್ತು vestige ಕಂಪ್ನಿದು ಪ್ರಾಡಕ್ಟ್ ಹಾಕ್ತಾ ಇದ್ದಾರೆ. ಸೊ ಸಾಕಷ್ಟು ಇವತ್ತು ಗಿಡಗಳಿರೋದ್ರಿಂದ ಸೊ ಇವ್ರ ಮುಖಾಂತರ ಸಾಕಷ್ಟು ಜನಗಳಿಗೆ ಉಪಯೋಗ ಆಗಿದೆ. ಆಲ್ರೆಡಿ ತುಂಬ ಜನ ಇವ್ರ ಸುತ್ತಮುತ್ತ ಆಲ್ರೆಡಿ ಹಾಕಿದ್ದಾರೆ, ಇವರು ಕೂಡ ಹಾಕ್ತಾ ಇದ್ದಾರೆ. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಮಾಡ್ತೀನಿ ರಿಸಲ್ಟ್ ಬಂದಾದಮೇಲೆ. Thank you so much, ಮತ್ತೆ ಭೇಟಿ ಮಾಡೋಣ. ಪ್ರಾಡಕ್ಟ್ಸ್ ಇದೆ, ಇನ್ನೊಂದು ವಿಡಿಯೋ ಮಾಡ್ತೀನಿ ನಾನು. ಓಕೆ ಸ್ನೇಹಿತರೆ ನಮಸ್ತೆ, ನನ್ನ ಹೆಸರು ರಾಜೇಗೌಡ ಅಂತ ಹೇಳಿ, ಇಲ್ಲೊಬ್ಬರು ಕುಮಾರ್ ಸರ್ ಅಂತ ಹೇಳಿ, ಕಡೂರು ತಾಲೂಕಲ್ಲ ಇದು, ಕಡೂರು ತಾಲೂಕು
ಕಡೂರು ತಾಲೂಕು, ಚಿಕ್ಕ ಬುಕ್ಕಸಾಗರ.
ಬುಕ್ಸಾಗರ, ಚಿಕ್ಕ ಬುಕ್ಕಸಾಗರ ಅಂತ ಹೇಳಿ ಒಂದು ಹಳ್ಳಿ. ಹೋದ ವರ್ಷ 2024ನೇ ಇಸ್ವಿನಲ್ಲಿ ಈ ಒಂದು ಅಡಿಕೆ ತೋಟಕ್ಕೆ ನಮ್ಮ vestige ಕಂಪ್ನಿಯಿಂದ ನಮ್ಮ ಆರ್ಗ್ಯಾನಿಕ್ ಪದಾರ್ಥಗಳನ್ನ ಕೊಟ್ಟಿದ್ವಿ. ಓಕೆ, ಹೋದ ವರ್ಷ ನಾವು ಕೊಡೋದಕ್ಕಿಂತ ಮುಂಚೆ ರಿಸಲ್ಟ್ ಹೇಗಿತ್ತು ಅವ್ರನ್ನ ಕೇಳೋಣ. ಸ್ವಲ್ಪ ಹತ್ರಕ್ಕೆ ಬನ್ನಿ ಸರ್. ಸರ್ ನಮಸ್ತೆ, ತಮ್ಮ ಹೆಸರು?
ಸರ್ ನಮಸ್ತೆ ಸರ್. ಕುಮಾರ್ ಸರ್.
ಯಾವ ಊರು?
ಬುಕ್ಕಸಾಗರ.
ಓಕೆ, ನಿಮ್ದು ಎಷ್ಟು ತೋಟ ಇದೆ ಅಡಿಕೆ ತೋಟ?
2 ಎಕರೆ ಇದೆ ಸರ್.
ಎಷ್ಟು ಗಿಡ ಇದೆ ಟೋಟ್ಲಿ?
1200 ಗಿಡ ಇದೆ.
1200 ಗಿಡ ಇದೆ. ಓಕೆ, ಈಗ ನಾವು ಹೋದ ವರ್ಷ ಬಂದು ಇದ್ರ ಬಗ್ಗೆ ಮಾಹಿತಿ ಕೊಟ್ಟಾಗ ನಿಮಗೆ ಏನು ಅನಿಸ್ತು? ಇದ್ರ ಬಗ್ಗೆ ಹಾಕಬೇಕು ಅಂತ?
ಅವಾಗ ಮೊದಲು ನಾವು ಮೋದಿ ಕೇರ್ ಹಾಕ್ತಿದ್ವಿ ಸರ್.
ಹಾಂ,
ಅದಾಗ ಏನು ಸುಖ ಆಗಲಿಲ್ಲ.
ಓಕೆ.
ಅದು ಹಳ್ಳೆಲ್ಲ ಹಂಗೆ ಉದ್ರೋದು, ಹಳ್ಳು ಇದು ಗರಿ ಎಲ್ಲ ಒಂಥರ ಬೆಂಡಾಗಿರೋವು.
ಓಕೆ,
ಅದು ಇದು vestige ಕಂಪ್ನಿಯಿಂದ ಇದು ಅಗ್ರಿಗೆ ಹಾಕ್ದ್ರಿಂದ ಅವಾಗ ಚೆನ್ನಾಗಿದೆ.
ಈಗ ಅಳ್ ಡ್ರಾಪ್ ಆಗ್ತಾ ಇತ್ತು, ಸುಳಿ ಕಟ್ಕೊಳ್ತಾ ಇತ್ತು, ಗಿಡ ವೀಕ್ ಆಗಿದ್ವು, ನಾವು ಈ ಪದಾರ್ಥನ ಈ ಸರಿ ಹೋದ ವರ್ಷ ಕೊಟ್ಟಾಗ ಈ ಸರಿ
ಎಲ್ಲ ಬಂದಾಗಿದೆ ಸರ್ ಇವಾಗ. ಇವಾಗೆಲ್ಲ ಬಂದಾಗಿ ಒಳ್ಳೆ ಇಳುವರಿನೇ ಐತಿ. ಹೋದ ವರ್ಷ ಈ ವರ್ಷಕ್ಕೂ ಭಾರಿ ಇಂಪ್ರೂವ್ ಆಗಿದೆ ಸರ್ ನಮ್ಮದು.
ಏನೇನು ಇಂಪ್ರೂವ್ಮೆಂಟ್ ಆಗಿದೆ?
ಅಳ್ಕ ಉದ್ರೋದು ಇಂಪ್ರೂವ್ಮೆಂಟ್ ಆಗಿದೆ. ಸೊ ಹಾಗೆ ಎಲ್ಲ ಆಗಿದೆ.
ಅಳ್ಳುದ್ರದ್ದು ಡ್ರಾಪ್ ಆಗೋದು ಅವಾಯ್ಡ್ ಆಗಿದೆ, ಅಂಡು ಹೊಡ್ಕ ಆಗೋದು ಸಮಸ್ಯೆ ಕ್ಲಿಯರ್ ಆಗಿದೆ, ಅಂಡ್ ಸುಳಿ ಕಟ್ಕೊಳ್ಳೋದು ಕ್ಲಿಯರ್ ಆಗಿದೆ, ಸೊ ಜೊತೆಗೆ ಇಳುವರಿ ಜಾಸ್ತಿ ಆಗಿದೆ.
ಹೌದು, ಅದು ಕ್ಲಿಯರ್ ಆಗಿದೆ. ಅಡಿಕೆ ಹಾಗೆ ಇವಾಗ ಲಾಂಗ್ ಆಗಿದೆ.
ಈಗ ಹೋದ ವರ್ಷ ಕೊಟ್ಟು ರಿಸಲ್ಟ್ ಬಂದಿರೋದಕ್ಕೆ ಈ ವರ್ಷ ನೀವೇ ಫೋನ್ ಮಾಡಿ ಕರೆದ್ರಿ, ಕರೆಕ್ಟ್ ಅಲ್ವಾ?
ಹೌದು, ಕರ್ಸಿದ್ವಿ ಸರ್.
ಇದು 2025ನೇ ಇಸ್ವಿ ಜೂನ್ ತಿಂಗಳು.
ಹೌದು.
ಸೊ ಈಗ ಬಂದಿದ್ದೀವಿ, ಈಗ ಮತ್ತೆ ಎರಡನೇ ಸರಿ ಹಾಕ್ಸ್ತಾ ಇದ್ರಿ.
ಜೂನ್ ತಿಂಗಳು. ಹೌದು ಸರ್, ಎರಡನೇ ಸತಿ ಹಾಕ್ಸ್ತಾ ಇದೀವಿ ಸರ್.
ಸೊ ನಿಮ್ಗೆ ಅದು ಖುಷಿ ಆಗಿದೆಯಾ?
ತುಂಬ ಖುಷಿಯಾಗಿದೆ ಸರ್.
ಈಗ ಅಡಿಕೆ ತೋಟ ತಗೊಳ್ಳೋರು ಇಲ್ಲೇ ಇದ್ದಾರೆ, ಅವ್ರ ಹೆಸರು ಕೇಳೋಣ ಸರ್.
ಹೌದು ಸರ್.
ಉಮೇಶಣ್ಣ, ಈ ಕಡೆ ಬರ್ರಿ ಉಮೇಶಣ್ಣ.
ನಮಸ್ತೆ ಸರ್, ನಾವು ಉಮೇಶ್ ಅಂತೇಳಿ
ತಮ್ಮ ಹೆಸರು ಸರ್? ಓಕೆ, ಇವ್ರ ತೋಟ ಎಷ್ಟು ವರ್ಷ ತಗೊಳ್ತಾ ಇದ್ದೀರಿ ನೀವು?
ಸರ್. ನಾವಿದು ಈಗ 4 ವರ್ಷದಿಂದ ತರ್ತೀವಿ ಸರ್ ನಾವು.
ಓಕೆ, ಈಗ ಮುಂಚೆ ತಗೊಳ್ತಾ ಇದ್ರಲ್ಲ, ಅವಾಗ ಹೇಗಿತ್ತು, ಈಗ ಏನು ಅನಿಸ್ತಾ ಇದೆ ನಿಮ್ಗೆ?
ಇಲ್ಲ ಸರ್, ಡಿಫ್ರೆನ್ಸ್ ಭಾಳ ಲಾಟ್ ಆಫ್ ಡಿಫ್ರೆನ್ಸ್ ಆಗ್ತಾದೆ ಸರ್, ಭಾಳ
ಉಮೇಶಣ್ಣ, ಸ್ವಲ್ಪ ಈ ಕಡೆ.
ಈ ವರ್ಷ ತೋಟ ಚೆನ್ನಾಗಿದ್ಯಾ?
ತುಂಬ ಚೆನ್ನಾಗಿದೆ ಸರ್. ಈಗ ಅದಕ್ಕೆ ನಾವೇನು ಮಾಡ್ಬಿಟ್ಟು ಸರ್, ಈಗ ನಮ್ಮ ಈ ಕುಮಾರಣ್ಣ ತೋಟನೇ ನೋಡಿ, ಈಗ ಅಣ್ಣ ನೀವೇನೇನು ಹಾಕ್ತಾಯಿದ್ರ ಅನ್ನೋದಕ್ಕೆ ಈ ಥರ ಅಂತ ಹೇಳಿದ್ರು. ಹಂಗಾಗಿ ಇವತ್ತು ಹಿಂಗೆ ಬರ್ತಾರೆ ಅಣ್ಣ ಅಂತ ಹೇಳಿದ್ಕೆ ಇವತ್ತು ಹಂಗಾಗಿ ನಾವು ನಿಮ್ಮನ್ನು ಕಾಯ್ಕೊಂಡು ಈಗ ನಿಮ್ಮ ಅವ್ರ ಮುಖಾಂತರ ನಾವು ಗೊಬ್ಬರ ಎಲ್ಲ ತಗೊಂಡೀಗ ಹಾಕೋಕ್ಕೆಲ್ಲ ವ್ಯವಸ್ಥೆ ರೆಡಿ ಮಾಡಿದ್ವಿ ಸರ್. ಆಮೇಲೆ ಒಂದು ಸ್ಟಾರ್ಟಿಂಗ್ ಹಂತದಲ್ಲಿ ಯಾವ ಥರ ಪೈರಿತ್ತು ಈ ನಮ್ಮ ಬುಕ್ಕಲ್ಲೂ ಸರ್ ನಾವು ಬರ್ಕೊಂಡಿರೋದು, ಈಗ ಯಾವ ರೀತಿ ಆಗಿದೆ, ಆಮೇಲೆ ವರ್ಷ ವರ್ಷ ಅಂತಂದ್ರೆ ಈಲ್ಡಿಂಗ್ ಒಳ್ಳೆ ತುಂಬ ಚೆನ್ನಾಗಿ ಬರ್ತೈತೆ ಸರ್, ಅದು ಚೆನ್ನಾಗಿ ಬರ್ತೈತೆ ಸರ್ ಅದು.
ಹಾಂ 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 ಚೆನ್ನಾಗಿ ಬರ್ತಾ ಇದೆಯಾ? ಸ್ನೇಹಿತರೆ ನೋಡಿ, ಕುಮಾರ್ ಸರ್ ಅಂತೇಳಿ ಹೋದ ವರ್ಷ ನಾವು ಕೊಟ್ಟಿದ್ದು ರಿಸಲ್ಟ್ ಚೆನ್ನಾಗಿ ಬಂದಿರೋದಕ್ಕೆ ಇವರು ಈ ತೋಟನ ತಗೊಳ್ಳೋಂಥ ಅಡಿಕೆ ಚೇಣಿ ಮಾಡೋಂಥವ್ರು, ತಮ್ಮ ಹೆಸರು ಏನಂದ್ರಿ, ಉಮೇಶ್ ಸರ್ ಅಂತ ಹೇಳಿ 4 ವರ್ಷ ಈ ತೋಟ ತಗೋತಾ ಇದ್ರಂತೆ.
ಹೌದು ಸರ್, ಹೌದು. ಉಮೇಶ್
ಹೋದ ವರ್ಷಕ್ಕೆ ಈ ವರ್ಷಕ್ಕೂ ಡಿಫ್ರೆನ್ಸ್ ಚೆನ್ನಾಗಿದೆ ಅಂತ ಹೇಳಿ ಇವ್ರ ತೋಟ ತಗೊಂಡ ಜೊತೆಗೆ ಇವ್ರ ತೋಟಕ್ಕೆ ಪರ್ಸ್ನಲಿ ಇವ್ರು ಹಾಕೋದಕ್ಕೆ ರೆಡಿ ಆಗಿದ್ದಾರೆ.
ಹೌದು ಹೌದು ಸರ್,
ಇವ್ರ ತೋಟ ನಾನು ನೋಡ್ಕೊಂಡ್ ಬಂದಿದ್ದೀನಿ. ನೆಕ್ಸ್ಟ್ ವೀಕಲ್ಲಿ ಇವರು ಕೂಡ ಹಾಕ್ಸ್ತಾ ಇದ್ದಾರೆ. ಇವ್ರದ್ದು ಒಂದು ವಿಡಿಯೋ ಮಾಡ್ತೀನಿ ನಾನು ಇವಾಗ. ನೋಡಿ ಸ್ನೇಹಿತರೆ, ಸೊ ಖರ್ಚು ಕಡಿಮೆ ಆಗುತ್ತೆ, ಇಳುವರಿ ಜಾಸ್ತಿ ಆಗ್ತದೆ, ಶ್ರಮ ಕಡಿಮೆ ಆಗ್ತದೆ.
ಹೌದು
ಮಾಮೂಲಿ ನೀವೇನು ಹೊರಗಡೆ ಸೊ ಏನು ಕೊಡುಗೆ ಗೊಬ್ಬರ ಹಾಕ್ತೀರಾ ಅಥವಾ ಏನು ಕೆಮಿಕಲ್ ಗೊಬ್ಬರ ಹಾಕ್ತೀರಾ, ಅದೆಲ್ಲದಕ್ಕಿಂತ ಆರ್ಗ್ಯಾನಿಕ್ನ ಬಳಸಿ ಖಂಡಿತ ಉಪಯೋಗ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ರೈತರು ತುಂಬ ಖುಷಿ ಪಡ್ತಿದ್ದಾರೆ. ಎರಡನೇ ವರ್ಷ ಹಾಕಿಸ್ತಾ ಇದ್ದಾರೆ ಇವರು. ಮೊದಲನೇ ವರ್ಷ ಹಾಕಕ್ಕೆ ಈ ತೋಟ ನೋಡಿ ಈಗ ಮೊದಲನೇ ವರ್ಷ ಹಾಕಕ್ಕೆ ರೆಡಿ ಆಗಿದ್ದಾರೆ.
ಹೌದು ಸರ್, ಹೌದು.
ನೀವು ಕೂಡ ಹಾಕ್ಸಿ, ನಿಮಗೂ ಕೂಡ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾನೆ. Thank you.
Thank you.
ನಮಸ್ತೆ, ರಾಜೇಗೌಡ ಅಂಥೇಳಿ. ಇಲ್ಲಿ ಒಬ್ಬರು ತುಮಕೂರು ಡಿಸ್ಟಿಕ್ಕು, ಯಾವ ತಾಲೂಕು ಬರುತ್ತೆ?
ಶಿರಾ ತಾಲೂಕು,
ಶಿರಾ ತಾಲೂಕು, ತುಮಕೂರು ಡಿಸ್ಟಿಕ್ಕು,
ಕಳ್ಳಂಬೆಳ್ಳ ಹೋಬಳಿ, ಬಾಲಕೃಷ್ಣ.
ಕಳ್ಳಂಬೆಳ್ಳ ಹೋಬಳಿ, ಬಾಲ್ ಬಸೇನಹಳ್ಳಿ ಅಂಥೇಳಿ ಒಬ್ಬರು ರೈತರು ಇದ್ದಾರೆ ಅಲ್ಲಿ, ಮಿಸ್ಟರ್ ಸುನಿಲ್ ಅಂತ ಹೇಳಿ. ಅವರು ಹೋದ ವರ್ಷ 2024ನೇ ಇಸ್ವಿನಲ್ಲಿ ಈ ಒಂದು vestige ಪದಾರ್ಥನ ಹಾಕಿ, vestige ಗೊಬ್ಬರನ ಹಾಕಿದರು. ಸೊ ಎರಡನೇ ವರ್ಷವೂ ಕೂಡ ಹಾಕ್ತಾಯಿದ್ದಾರೆ. ಯಾಕೆ ಹಾಕ್ತಿದ್ದಾರೆ ಅವ್ರನ್ನ ಕೇಳೋಣ ನಾವು. ಯಾಕಂದರೆ ಸೊ ಬ್ಯೂಟಿಫುಲ್ ರಿಸಲ್ಟ್ ಬಂದಿದೆ ಹೋದ ವರ್ಷ ನಾವು ಕೊಟ್ಬಿಟ್ಟು. ಇಲ್ಲಿಗೆ ನಾವು 3 ವರ್ಷ ಬರ್ತಾಯಿದ್ವಿ ಆಲ್ರೆಡಿ. ಸೊ 3 ವರ್ಷದಲ್ಲಿ ಅವರು ಫಸ್ಟ್ನೇ ವರ್ಷ ಹಾಕಲಿಲ್ಲ, ಎರಡನೇ ವರ್ಷ ಹಾಕಿದ್ರು, ಈಗ ಮತ್ತೆ ಹಾಕ್ತಾಯಿದ್ದಾರೆ. ಸೊ ಯಾಕೆ ಹಾಕ್ತಿದ್ದಾರೆ ಅವರ ಬಾಯಲ್ಲಿ ಕೇಳೋಣ. ಓಕೆ, ಈಗ ನೋಡಿ ಇಷ್ಟೊಂದು ಪ್ರಾಡಕ್ಟ್ ತೊಗೊಂಬಂದಿದ್ದಾರೆ. ಹತ್ತತ್ರ 2500 ಗಿಡ ಅಲ್ಲ, 2500 ಗಿಡ ಹತ್ತತ್ರ ಅವರು ಇರ್ತಕ್ಕಂಥದ್ದು. ಇವತ್ತು ಈ ಗೊಬ್ಬರನ ಹಾಕ್ತಾಯಿದ್ದಾರೆ. ಯಾಕೆ ಹಾಕ್ತಿದ್ದಾರೆ ಅಂತ ಕೇಳೋಣ ಒಂದು ನಿಮಿಷ.
ಓಕೆ ಸರ್, ನಮಸ್ತೆ. ತಮ್ಮ ಹೆಸರು?
ಹಾಂ, ನಮಸ್ತೆ ಸರ್. ಸುನಿಲ್.
ಸುನಿಲ್. ವಾಯ್ಸ್ ಸ್ವಲ್ಪ.
ಹಾಂ,
ಓಕೆ, ನಿಮ್ದು ಯಾವ ಊರು?
ನಮ್ಮದು ಬಾಲ್ವಾಸನಹಳ್ಳಿ ಸರ್, ಶಿರಾ ತಾಲೂಕು, ಬಾಲ್ವಾಸನಹಳ್ಳಿ ಅಂತ.
ಪಾಲ್ಬಸನಹಳ್ಳಿ. ಓಕೆ ಓಕೆ, ನಿಮ್ಮದು ಅಡಿಕೆ ತೋಟ ಎಷ್ಟಿದೆ?
ಸರ್, ನಮ್ಮದು 2,500 ಇದೆ.
ಓಕೆ
ಒಂದು 2,000 ಫಸ್ಲಿಗೆ ಬಂದಿರೋದು, ಒಂದು 500 ಈಗ ಚಿಕ್ಕವು ಇಕ್ಕಿರೋದು.
ಓಕೆ, ಲಾಸ್ಟ್ ಟೈಮ್ ನಾವು ಬಂದಾಗ ನೀವು ಇದ್ರ ಮುಂಚೆ ಸ್ವಲ್ಪ ಇನ್ನೂ ಕಸಿ ಬಿಸಿ ಇತ್ತು.
ಹೌದು ಹೌದು.
ಸೊ ಅದೇ ಟ್ರೈ ಮಾಡೋಣ ಅಂತ ಹೇಳಿ ಒಂದ್ಸರಿ ಟ್ರೈ ಮಾಡೋಣ ಅಂತ ಹೇಳಿ ಹಾಕಿದ್ರಿ.
ಹಾಂ ಹಾಂ
ಹೋದ ವರ್ಷ ಯಾವ ತಿಂಗಳಲ್ಲಿ ಹಾಕಿದ್ದು? ಮೇ ಬಿ ಅಕ್ಟೋಬರ್ ತಿಂಗಳಲ್ಲಿ ಅನ್ಸುತ್ತೆ, ಅಕ್ಟೋಬರ್ ತಿಂಗಳಲ್ಲಿ ಹಾಕಿದ್ದು.
ಹಾಂ, ಅಕ್ಟೋಬರಲ್ಲಿ. ಹ್ಞೂ
ಸೊ ಹೇಗಿದೆ ತೋಟ?
ಸರ್, ಈಗ ಚೆನ್ನಾಗಿದೆ. ಮುಂಚೆ ನಮ್ಗೇನಂದರೆ ಗರಿ ಎಲ್ಲ ಎಳೆ ಬಿದ್ದು ಒಂಥರ ಯೆಲ್ಲೋ ಕಲರ್ ಬಂದಿತ್ತು, ಗರಿ ಎಲ್ಲ ಒಣಗಿರೋ ಥರ.
ಹಾಂ ಹಾಂ
ಈಗ ಈ ಸತಿ ಎಲ್ಲ ಒಂದು ಗ್ರೀನಿಶ್ ಬಂದಿದೆ.
ಓಕೆ,
ಆಮೇಲೆ ಗಿಡನೂ ಅಷ್ಟೇ ಒಂದು ಸ್ವಲ್ಪ ಫಲವತ್ತಾಗಿ ದಪ್ಪಾಗಿ ಇದು ಬಂದಿದೆ.
ಚೆನ್ನಾಗಿ ಬಂದಿದೆ. ಲಾಸ್ಟ್ ಟೈಮ್ ಬಂದಾಗ ಸಾಕಷ್ಟು ಅಳ್ ಡ್ರಾಪ್ ಆಗಿತ್ತು, ಪ್ರತಿ ಗಿಡದಲ್ಲೂ ಅಳ್ ಡ್ರಾಪ್ ಆಗಿತ್ತು.
ಫಸ್ಟು ಹಳ್ಳು ಡ್ರಾಪ್ ಆಗಿತ್ತು. ಹಾಂ,
ಈ ಸಾರಿ ಒಂದು ಗಿಡದಲ್ಲೂ ಅಳ್ ಡ್ರಾಪ್ ಆಗಿಲ್ಲ.
ಹಳ್ಳು ಡ್ರಾಪ್ ಆಗಿಲ್ಲ.
ಸೊ ಅಳ್ ಡ್ರಾಪ್ ಆಗಿಲ್ಲ, ಇಳುವರಿ ಜಾಸ್ತಿ ಆಗಿದೆ.
ಹಳ್ಳು ಹಿಡ್ದೆ, ಹಾಂ, ಹಳ್ಳು ಹಿಡ್ದೈತೆ.
ಸೊ ಹೋದ ವರ್ಷಕ್ಕಿಂತ ನನ್ನ ಪ್ರಕಾರ ಒಂದು 50% ಜಾಸ್ತಿ ಆಗಿದೆ ಅಂತ ಅಂದ್ಕೊಳ್ತೀನಿ.
ಹೌದು ಸರ್, ಹೌದು.
ಎರಡನೇದಾಗಿ ಸುಮಾರು ಗಿಡಗಳು ಸುಳಿ ಕಟ್ಕೊಂಡಿತ್ತು.
ಹಾಂ, ಸುಳಿ ಕಟ್ಕೊಂಡಿತ್ತು. ಆಮೇಲೆ ಅದೆಲ್ಲ ಅದೇ ಅಡಿಕೆ ಪಡ್ಡೆ ಹಂಗೆ ಈಗ ಒಂಬಳೆ ಸೀತಾ ಇತ್ತು.
ಹಾಂ, ಸೊ ಒಂಬಳೆ ಎಲ್ಲ ವೇಸ್ಟ್ ಆಗಿತ್ತು ಒಂದು.
ಈ ಸತಿ ಅದೇನೋ ಕಾಣಿಸ್ತಾ ಇಲ್ಲ. ಹ್ಞೂ
ಎರಡನೇದಾಗಿ ಸಾಕಷ್ಟು ಸುಳಿ ಕಟ್ಕೊಂಡಿತ್ತು, ಅದೆಲ್ಲ ಇಂಪ್ರೂವ್ಮೆಂಟ್ ಆಗಿದೆ.
ಹೌದು
ಸೊ ಇವಾಗ ಇಳುವರಿ ಚೆನ್ನಾಗಿ ಬಂದಿದೆ. ಹೋದ ವರ್ಷಕ್ಕಿಂತ ಈ ಸರಿ 1.5 ಪಟ್ಟು ಜಾಸ್ತಿ ಬಂದಿದೆ ಅಂತ ನಾನು ಅಂದ್ಕೊಳ್ತೀನಿ, ಕರೆಕ್ಟ್ ಅಲ್ಲ?
ಹೌದು ಹೌದು ಸರ್, ಬಂದಿದೆ.
ಓಕೆ, ಎರಡನೇ ವರ್ಷ ಈಗ ಗೊಬ್ಬರ ಹಾಕ್ತಾ ಇದ್ರಿ.
ಹಾಂ
ಸೊ ಯಾಕೆ ಹಾಕ್ತಾ ಇದ್ರಿ ಎರಡನೇ ವರ್ಷ?
ಸರ್, ಅದೇ ಈಗ ನಮಗೆ ರಿಸಲ್ಟ್ ಬಂತಲ್ಲ, ನಾವು ಒಂದ್ಸಲಿ ನಾವು ಟ್ರೈ ಮಾಡಿ ಈಗ ನಮ್ಮದು ತೋಟ ನೀವು ಬಂದು ನೋಡಿದಾಗ ಹೆಂಗಿತ್ತು, ಈಗ ನಾವು ಹಾಕಿದ ಮೇಲೆ ಈಗ ಸ್ವಲ್ಪ ಅದು ತೋಟ ಇಂಪ್ರೂವ್ಮೆಂಟ್ ಆಗಿದೆ.
ಓಕೆ, ಇಂಪ್ರೂವ್ಮೆಂಟ್ ಆಗಿದೆ ಅದಕ್ಕೆ, ರೈಟ್,
ಹಂಗಾಗಿ ನಾವು ಇದು ಗೊಬ್ಬರ ಹಾಕೋದಕ್ಕಿಂತ ಈಗ ಇದಕ್ಕೆ ಹಾಕೋದಕ್ಕಿಂತ ಇದನ್ನು ಟ್ರೈ ಮಾಡೋಣ ಅಂತ ಹೇಳಿ ಇದನ್ನೇ ಕಂಟಿನ್ಯೂ ಮಾಡೋಣ ಅಂತೇಳಿ.
ಚೆನ್ನಾಗಿ. ಓಕೆ ಓಕೆ, ಈಗ ಎರಡನೇ ವರ್ಷ ನೀವೇ ಫೋನ್ ಮಾಡಿ ಕರೆದ್ರಿ, ಸರ್ ಈ ಸಾರಿ ಹಾಕ್ಬೇಕು ಬನ್ನಿ ಅಂತ ಹೇಳಿ, ಕರೆಕ್ಟ್ ಅಲ್ವಾ?
ಹ್ಞೂ ಹೌದು ಸರ್, ಹೌದು ಹೌದು ಸರ್,
ಸೊ ಈಗ ಸಾಕಷ್ಟು ಜನ ಇದ್ರಲ್ಲಿ ನೋಡ್ಕೊಂಡು ಆಲ್ರೆಡಿ ಇದು ಹಾಕ್ತಾ, ಈಗ ಒಬ್ರು ಬರಕ್ಕೆ ಹೇಳಿದ್ರು ನವೀನ್ ಅಂತ ಹೇಳಿ, ನಿಮ್ಮ ತೋಟ ನೋಡ್ಕೊಂಡು ಹೋಗಿ ಚೆನ್ನಾಗಿದೆ ಸರ್ ನಾವು ಹಾಕ್ತೀನಿ ಅಂತ ಹೇಳ್ಬಿಟ್ಟು ಈಗ ಅವರು ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಹೌದು ಹೌದು ಹೌದು
ಸೊ ಈಗ ನಿಮ್ಗೆ ಇದ್ರ ಬಗ್ಗೆ ಏನು ಅನಿಸ್ತಾ ಇದೆ? ಖುಷಿ ಆಗ್ತಾ ಇದೆಯಾ?
ಹೌದು ಸರ್, ಖುಷಿ ಆಗ್ತಾ ಇದೆ.
ಖರ್ಚಿಗೆ?
ಅದು ಏನಂದರೆ ನಮ್ಗೆ ಹಳ್ಳು ಉದುರ್ತಾ ಇಲ್ವಲ್ಲ, ಹಳ್ಳು ಉದುರ್ತಾ ಇತ್ತು, ಈಗ ಹಳ್ಳು ಉದುರ್ತಾರ ಹಳ್ಳು ನಿಲ್ತಾ ಐತೆ, ಒಂಥರ ಖುಷಿನೇ ಇದೆ.
ಹ್ಞೂ ಹ್ಞೂ ಓಕೆ, ಇಳುವರಿ ಜಾಸ್ತಿ ಆಗಿದೆ, ಅಳ್ಳುವುದರ ಅವಾಯ್ಡ್ ಆಗಿದೆ, ಸುಳಿ ಕಟ್ಕೊಳ್ಳೋದು ಅವಾಯ್ಡ್ ಆಗಿದೆ.
ಹೌದು, ಇಳುವರಿ. ಹೌದು ಹೌದು
ಸೊ ಗಿಡ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ.
ಹೌದು.
ಓಕೆ, ಈಗ ನಿಮಗೆ ಆದಾಯನೂ ಜಾಸ್ತಿ ಆಗುತ್ತೆ. ಹೊರಗಡೆ ನೀವು ಸಾಕಷ್ಟು ಗೊಬ್ಬರಗಳು ಹಾಕ್ತಾ ಇದ್ರಿ, ಖರ್ಚು ಅದು ಜಾಸ್ತಿ ಆಗ್ತಾ ಇದು ಜಾಸ್ತಿ ಆಗ್ತಾ ಇದೆಯಾ?
ಹೌದು. ಈಗ ಖರ್ಚು ಅಂತ ಹೋದರೆ ಅದು ಜಾಸ್ತಿ ಆಗುತ್ತೆ ನಮಗೀಗ ಲೇಬರ್ಸು ಅದೆಲ್ಲ.
ಅದೇ ಜಾಸ್ತಿ ಆಗ್ತಾ ಇದೆ. ಹಾಂ,
ಇದೇನಿಲ್ಲ, ಇದು ನಾವೇ ಮಾಡ್ಕೊಂಬಿಡ್ಬೋದು, ನಾವೇ ಇದು ಮಾಡ್ಕೊಂಡು.
ಓಕೆ, ಲೇಬರ್ ಕಾಸ್ಟ್ ಕಡಿಮೆ ಆಗ್ತಾ ಇದೆ, ಖರ್ಚು ಕಡಿಮೆ ಆಗ್ತಾ ಇದೆ, ಇಳುವರಿ ಜಾಸ್ತಿ ಆಗ್ತಾ ಇದೆ, ಸಾಕಷ್ಟು ಪ್ರಾಬ್ಲಮ್ಗಳು ಕ್ಲಿಯರ್ ಆಗಿದೆ, ಅನುಕೂಲ ಆಗಿದೆಯಾ?
ಹಾಂ, ಕಡಿಮೆ ಆಗ್ತಾಯಿದೆ. ಹ್ಞೂ ಹ್ಞೂ ಹೌದು, ಅನುಕೂಲ ಆಗಿದೆ ಸರ್.
ಒಂದೇ ಒಂದ್ಸರಿ ತೋಟ ನೋಡೋಣ ಬನ್ನಿ, ತಗೊಂಡು.
ನೋಡಿ ಸರ್, ನೋಡೋಣ.
ಓಕೆ, ನೋಡಿ ಸ್ನೇಹಿತರೆ, ತೋಟದ ಒಳಗಡೆ ಬಂದಿದ್ದೀವಿ. ಪ್ರತಿ ಒಂದು ಗಿಡದಲ್ಲೂ ಕೂಡ ಇವತ್ತು ಫಲ ಕಚ್ಚಿದೆ, ಅಳ್ ಡ್ರಾಪ್ ಆಗಿಲ್ಲ ಈ ಸರಿ. ಒಂದು ಗಿಡದಲ್ಲೂ ಕೂಡ ಅಳ್ ಡ್ರಾಪ್ ಆಗೋದು ನೋಡಲಿಲ್ಲ. ಓಕೆ, ಇಳುವರಿ ಜಾಸ್ತಿ ಆಗಿದೆ, ಸಾಕಷ್ಟು ಗಿಡ ಸುಳಿ ಕಟ್ಕೊಂಡಿತ್ತು. ಒಂದೆರಡು ಗದ್ದೆನಲ್ಲಿ ಪೂರ್ತಿ ಗಿಡನೇ ಹೋಗೋ ಲೆವೆಲ್ಗಿತ್ತು. ಇವತ್ತು ಪ್ರತಿಯೊಂದು ಗಿಡನೂ ಕೂಡ ಚೇಂಜಸ್ ಆಗಿದೆ, ಪ್ರತಿಯೊಂದು ಗಿಡನೂ ಕೂಡ ಇವತ್ತು ಒಳ್ಳೆ ಇಳುವರಿ ಕೊಟ್ಟಿದೆ.
ಹ್ಞೂ
ಲಾಸ್ಟ್ ಟೈಮ್ ಇವರೇನು ಪ್ರಾಫಿಟ್ ಮಾಡಿದ್ರೆ ಗೊತ್ತಿಲ್ಲ, ಬಟ್ ಈ ವರ್ಷ 1.5 ಪಟ್ಟು ಜಾಸ್ತಿ ಆಗಿದೆ ಅಂತ ನನಗೆ ಅನಿಸ್ತಾ ಇದೆ. ಸೊ ನಿಮ್ಗೆ ಅನಿಸ್ತಾ ಇದೆಯಾ?
ಹೌದು ಸರ್, ಅನ್ನಿಸ್ತಿದೆ. ಆ ತೋಟ ನೋಡಿದಾಗ ನಮಗೂ ಹಾಗೆ ಅನ್ನಿಸ್ತಾ ಇದೆ.
ಖುಷಿ ಇದೆಯಾ? Okay, thank you sir.
ಹಾಂ sir, ಹಂಗಾಗಿನೇ ನಾನು ನಿಮ್ಮನ್ನ ಈಗ ಫೋನ್ ಮಾಡಿ ಈಗ ಕರೆದು ಮತ್ತೆ ನಾವು ಟ್ರೈ ಮಾಡ್ತಾ ಇರೋದು.
Yes, thank you sir, thank you so much.
ಹೌದು.
ಸ್ನೇಹಿತರೆ, ನೀವು ಕೂಡ ಬಳಸಿ, ಖಂಡಿತ ಒಳ್ಳೇದಾಗತ್ತೆ. ಸೊ ಅಕಸ್ಮಾತ್ ನಿಮಗೇನೋ ನಿಯರ್ ಬೈ ಇತ್ತು ಅಂತಂದರೆ ತೋಟಗಳಿಗೆ ಬಂದು ವಿಸಿಟ್ ಮಾಡಿ, ಗೊಬ್ಬರ ಹಾಕ್ತಾರದನ್ನ ನೋಡಿ ನೀವು ಕೂಡ ಹಾಕಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you sir.
Okay sir, thank you sir.
ನಿಮ್ಮಿಂದ ಸಾಕಷ್ಟು ಜನಕ್ಕೆ ಅನುಕೂಲ ಆಗಲಿ, ರೈತರುಗಳು ಕೂಡ ಬಳಸಿ ಅಂತ ಹೇಳ್ತೀನಿ. Thank you sir, thank you. Stop ಮಾಡಿ.